ಕಾದು ಕಾದು ತಗೊಂಡಿರೋ ಬೈಕು ಕರಿಷ್ಮಾ, ಕರಿಷ್ಮಾಕ್ಕಿಂತ ಸ್ಪೀಡ್ ಅವನೇ ಕೆಲವರಕೊಪ್ಪದ ಭೀಷ್ಮ.
ರೆಡಿ ಇರ್ಬೇಕು. ಹಂಗೆ ಹೋರಿ ಹಬ್ಬ ಅಂದ್ರೆ ಹಂಗೆ ಒಂದು ಹಚ್ಚಿಗೆ ಹಾಕಿದೀವಿ ಅಂದ್ರೆ ಸೋತ್ರು ಹಿಡಿದ್ರು ಖುಷಿಯಾಗೇ ಬರ್ತೀವಿ. ನಾವು ಯಾವ ಹಬ್ಬಕ್ಕೆ ಹಾಕಿದ್ರು ಚಾಲೆಂಜ್ ಮೇಲೆ ಹೋರಿ ಹಾಕೋದು. ಇದು ಮುಗಿದಾದ್ಮೇಲೂ ಬಿಡಲ್ಲ ಹೋರಿ ಕಟ್ಟೋದು ಮಾತ್ರ.
ಹ್ಮ್ ಹ್ಮ್
ಹೋರಿ ಕಟ್ಟೆ ಕಟ್ತೀವಿ, ಕಟ್ಟಿ ಹಬ್ಬ ಮಾಡೇ ಮಾಡ್ತೀವಿ. ಹೋರಿ ಹಬ್ಬದಲ್ಲಿ ಈ ನಮ್ಮ ಹಾವೇರಿ ಡಿಸ್ಟಿಕ್ಕು, ಶಿವಮೊಗ್ಗ ಡಿಸ್ಟಿಕ್ ಈ ಹೋರಿ ಹಬ್ಬದಲ್ಲಿ ಒಂದು ಊರನ್ನವರು, ಒಂದು ಗ್ರಾಮದವರು ಜಾಸ್ತಿ ಜನ ಹೋರಿ ಹಿಂಬಾಲ ಹೋಗೋರಂದ್ರೆ ನಾವೇ.
ಹಾ ಹಾ
ನಾವು ಬಹುಮಾನಕ್ಕಾಗಿ ಹೋರಿ ಕಟ್ಟಿಲ್ಲ ಅಣ್ಣ, ನಾವು ಬಹುಮಾನಕ್ಕಾಗಿ ಹೋರಿ ಕಟ್ಟಿಲ್ಲ.
ಹ್ಮ್ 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 ಹ್ಮ್
ಅನ್ಕೊಂಡಿರ್ಬಾರ್ದು, ಹಿಂಗಿದ್ದವ್ರು ಹಿಂಗೆ ಮಾಡಿದ್ರ, ಹಿಂಗೆ ಈ ಥರ ಮಾಡ್ತಿದಾರಲ್ಲ ಅಂತ ಅಂದು.
ಹ್ಮ್ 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 ಹ್ಮ್
ಅದಕ್ಕೆ ತುಂಬ ಇದೆ, ಮಾಡ್ತೀವಿ, ಮಾಡಿ ತೋರಿಸ್ತೀವಿ ಅದನ್ನ. ಹೋರಿ ನಾವು ತಗೊಂಡು ಹೋಗೋದು ಅದಕ್ಕೆ ಒಂದು ನಾವು ಗೆಲ್ಬೇಕು, ಇಲ್ಲ ಸೋಲ್ಬೇಕು.
ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಕಂಪ್ಲೀಟಾಗಿ ನೋಡ್ಬಿಟ್ಟು ಸುಮ್ಮನೆ ಆಗಬೇಡಿ, ನಮಗೂ ಒಂದು ಪ್ರೋತ್ಸಾಹ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನೀವು ಕಳ್ಕೊಳೋ ಅಂಥದ್ದು ಏನೂ ಇಲ್ಲ, ನಾವು ಪಡ್ಕೊಳೋ ಅಂಥದ್ದು ತುಂಬ ಇದೆ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಮಸ್ಕಾರ ಕರ್ನಾಟಕ. ಮತ್ತೊಂದು ಹೋರಿ, ಮತ್ತೊಂದು ಪಯಣ. ಕೆಲವರಕೊಪ್ಪದ ಭೀಷ್ಮ ಅಂತ ಒಂದಿತ್ತು. ಹೋರಿನ ಕಟ್ಟಿದ್ದಾರೆ, PP ಎತ್ತು ಇವತ್ತು ಹಬ್ಬ ಮಾಡ್ತಿದ್ದಾರೆ. ಬಟ್ ತುಂಬಾ ಜನಕ್ಕೆ ಆ ಹೆಸರು ಗೊತ್ತಿಲ್ಲ. ಹುಡ್ಕೊಂಡ್ ಬಂದು ಯಾವುದೋ ಒಂದು ಎತ್ತಿಗೆ ಬಂದ್ಬಿಟ್ಟು ಇನ್ನೊಂದು ಎತ್ತನ್ನ ಇನ್ನೊಬ್ರು ನಮಗೆ ಪರಿಚಯ ಮಾಡಿಸ್ಕೊಡಿ ಅಂತ ಕೇಳಿದಾಗ ಸಿಕ್ಕಿರೋ ಅಂತ ಒಂದು ಎತ್ತು ಕೆಲವರಕೊಪ್ಪದ ಭೀಷ್ಮ ಅಂತ. ಕೆಲವ್ರಿಗೆ ಪರಿಚಯ ಇದೆ, ಕೆಲವ್ರಿಗೆ ಪರಿಚಯ ಇಲ್ಲ. ಬಟ್ ಹಬ್ಬ ಚೆನ್ನಾಗಿ ಮಾಡ್ತಿದೆ ಅಂತ ಹೇಳಿದಾಗ ಅದನ್ನ ಪರಿಚಯ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಪೇಜ್ ಶುರು ಮಾಡಿರೋದು ಅಥವಾ ಈ ಚಾನಲ್ ಶುರು ಮಾಡಿರೋದು. ಆದಷ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಏಕೆಂದರೆ ನಾನು ಎಲ್ಲ ವಿಡಿಯೋದಲ್ಲೂ ಹೇಳೋದೊಂದೇ, ನಿಮ್ಮ ಪಟ ಬೆಳಿಬೇಕಾಗಿರೋ ಹೋರಿಗಳು ತುಂಬ ಇದಾವೆ ಅಂತ ಅದ್ರ ಹಿಂದೆ ಹಾರ್ಲಿ ಅಂತ. ಈಗ ಇವರು ಅದೇನೋ ಒಂದು ಕಟ್ಟಿರ್ತಾರೆ, ಎತ್ತನ್ನ ಒಂದು ನಂಬಿಕೆ ಇಟ್ಟು ಕಟ್ಟಿರ್ತಾರೆ. ಒಂದು ಹೆಸರಾದಾಗ ಅವ್ರಿಗಿಟ್ಟರೆ ಹೆಸರುಗಳು ಚೇಂಜ್ ಆಗ್ತವೆ ಹೋರಿ ಜೊತೆ. ಅದು ಆಗ್ಲಿ ಅನ್ನೋ ಒಂದು ಉದ್ದೇಶ ನಮ್ದಷ್ಟೇ. ವಿಡಿಯೋ ನೋಡ್ತಿರೋರು ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆಮೇಲೆ ನಿಮ್ಮ ಹೋರಿ ಹೆಸರನ್ನ ಈ ವಿಡಿಯೋಗೆ ಕಮೆಂಟ್ ಮಾಡಿ. ಯಾವ ಹೋರಿ ಹೆಸರು ತುಂಬ ಬಂದಿರುತ್ತೋ ಆ ಹೋರಿನ ನೆಕ್ಸ್ಟ್ ಸಂದರ್ಶನ ಮಾಡೇ ಮಾಡ್ತೀವಿ. ಸೊ ಬ್ರದರ್ ನಮಸ್ತೆ, ಸ್ವಲ್ಪ ಜೋರಾಗೆ ಮಾತಾಡಿ.
ನಮಸ್ತೆ ಅಣ್ಣ. ನಮಸ್ತೆ ಅಣ್ಣ.
ನಿಮ್ಮ ಹೆಸರೇನು ಹೇಳಿ ಫಸ್ಟ್, ಜೋರ ಮಾತಾಡ್ಬೇಕು ಸ್ವಲ್ಪ.
ನನ್ನ ಹೆಸರು ಹರೀಶ್ ಅಂತ. ನನ್ನ ಹೆಸರು ಹರೀಶ್ ಅಂತ.
ಹರೀಶ್ ಅಂತ.
ಹೌದು,
ಫಸ್ಟು ಕೆಲವರಕೊಪ್ಪದ ಭೀಷ್ಮ ಅಂತ ಒಂದು ಹೆಸರಿಟ್ಟಿದ್ದೀರಾ, ಯಾಕೆ ಭೀಷ್ಮ ಅಂತ?
ಹೌದಣ್ಣ. ಭೀಷ್ಮ ಅಂತ ಯಾಕೆ ಇಟ್ವಿ ಅಂತಂದ್ರೆ
ಆದಷ್ಟು ಆ ಹೋರಿಗಳಿಗೆ ನಿಮ್ಮ ಸಪೋರ್ಟ್ ಬರಲಿ. ವಿಡಿಯೋ ಕಂಪ್ಲೀಟಾಗಿ ನೋಡಿ. ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ thank you, thank you so much. ಏನೋ ಒಂದು ಸಂದರ್ಶನ ಮಾಡಿದ್ದೀವಿ, ಕಂಪ್ಲೀಟಾಗಿ ನೀವು ನೋಡಿ, ಆದಷ್ಟು ಆ ವಿಡಿಯೋನ ಶೇರ್ ಮಾಡಿ ಅಷ್ಟೇ ನಾವು ಕೇಳ್ಕೊಳೋದು. ಯಾಕೆಂದ್ರೆ ಅವಾಗ ನೀವು ಬೆಳಿತೀರಾ, ನಿಮ್ಮ ಜೊತೆ ನಾವು ಬೆಳಿತೀವಿ ಅಷ್ಟೇ. Thank you, thank you so much ಪ್ರತಿಯೊಬ್ಬ.
ನಮ್ಮದು ಫಸ್ಟಿಗೆ ನಾವೊಂದು ಹೋರಿ ಕಟ್ಟಿದ್ವಲ್ಲ, ಒಂದು 10 ವರ್ಷ ಆಯಿತು ಕಟ್ಟಿ.
ಹ್ಮ್ ಹ್ಮ್
ಅದು ರೀಸೆಂಟಾಗಿ ಹೋದ ವರ್ಷ ತೀರ್ಕೊಳ್ತು.
ಹ್ಮ್
ನಾವು ಅದ್ರ ಸವಿ ನೆನಪಿಗಾಗಿ ಈ ಹೋರಿನ ತೊಗೊಂಬಂದ್ವಿ.
ಹ್ಮ್ ಹ್ಮ್
ನಮ್ಮದು ಗಂಗಾಪುತ್ರ ಅಂತ ಒಂದು ಹೋರಿ ಇತ್ತು ಮುಂಚೆ, ಗಂಗಾಪುತ್ರ ಅಂತ.
ಹ್ಮ್ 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 ಗಂಗಾಪುತ್ರ ನೋಡ್ದಲ್ಲಿ ಬ್ಯಾನರ್ ಏನೋ ಹಾಕಿದ್ರು.
ಅಂತ ಹೋರಿ ಇತ್ತು. ನಾವು ಅದನ್ನ ತೊಗೊಂಡು ಬಂದಾದ್ಮೇಲೆ ಅಷ್ಟ್ರ ಮೇಲೆ ಒಂದು 3-4 ಹೋರಿ ಕಟ್ಟಿದ್ವಿ. ಕಟ್ಟಿ ಅವನ್ನೆಲ್ಲ ಮತ್ತೆ ಕೊಟ್ವಿ. ಕೊಟ್ಟಾದ್ಮೇಲೆ ಇದನ್ನ ತೊಗೊಂಡ್ಬಂದ್ವಿ. ಈ ವರ್ಷ ತೊಗೊಂಡ್ಬಂದಿದ್ದೇವೆ ಇದನ್ನ. ಒಂದು 7 ಹಬ್ಬ ಏನೋ ಮಾಡಿರ್ಬೇಕಿದು, 6-7 ಹಬ್ಬನ ಚೆನ್ನಾಗಿ ಮಾಡುತ್ತೆ ಹಬ್ಬನ. ಇನ್ನು ಇಲ್ಲಿ ಕರ್ನಾಟಕಕ್ಕೆ ಒಂದು ಇದೇ ವರ್ಷ ಅಲ್ಲ, ಚಟ್ಟು ಗಿಟ್ಟು ಏನೋ ಕಟ್ಟಿದ್ದಿಲ್ಲ ಇದಕ್ಕೆ. ಅಲ್ಲಿ ಬರೀ ಕುಚ್ಚು ಟೈಮಿಂಗ್ ಬಿಟ್ಟಿದ್ರು. ಈ ವರ್ಷ ನಾವು ಕಟ್ಟಿ ಬಿಟ್ಟಿದ್ದೀವಿ. ಚೆನ್ನಾಗಿ ಮಾಡುತ್ತೆ ಹಬ್ಬನ.
ಚೆನ್ನಾಗಿ ಮಾಡುತ್ತೆ.
ಚೆನ್ನಾಗಿ ಮಾಡುತ್ತೆ.
ಏನಕ್ಕೆ ಇಷ್ಟು ಹುಚ್ಚು ಅಂತ ಈಗ ಕಟ್ಟಿದ್ರಿ ಅಂತ ಹೇಳ್ತೀರಿ? ಗಂಗಾ ಪುತ್ರ ಅಂತ ಒಂದು ಗಂಗಾ ಪುತ್ರ ಅಲ್ವಾ, ಅದನ್ನ
ಅವತ್ತಿಂದು ಒಂದು ಇದನ್ನೇ ಬೇರೆ ಇತ್ತು ಅದು. ನಾವು ಅದನ್ನ ಒಂದಿಬ್ಬರು ಸೇರಿ ತಗೋಬೇಕಂತ ನಿರ್ಧಾರ ಮಾಡಿದ್ವಿ. ನಾವು ಎತ್ತು ಕಟ್ಟಬೇಕು, ನಾವು ಹಬ್ಬ ಮಾಡ್ಬೇಕು ಈ ಹೋರಿ ಹಬ್ಬದಲ್ಲಿ ಅಂತ ಅಂದ್ಬಿಟ್ಟು ನಾವು ಹಂಗಾಗಿ ಒಂದು 4-5 ಜನ ಹುಡುಗರು ಸೇರ್ಬಿಟ್ಟು ಫಸ್ಟಿಗೆ ನಮಗೆ ನಾವೇ ಹೋರಿ ತಗೋಬೇಕಂತ ಮಾಡ್ಕೊಂಡಿದ್ದಾರೆ. ಅಷ್ಟ್ರ ಮೇಲೆ ನಮ್ಮ ಕೈಯಲ್ಲಿದ್ದಂಥ ಎಲ್ಲ ನಮ್ಮ ಗುರು ಹಿರಿಯರಾಯ್ತು ಎಲ್ಲರೂ ಆಯ್ತು, ನಾವು ಹೇಳಿದ್ವಿ ನಾವು ಒಂದು ಎತ್ತು ತಗೋಬೇಕಂತ ಹಿಂಗಂತ. ಅವರೆಲ್ಲರೂ ನಮಗೆ ಸಹಕಾರ ಮಾಡಿದ್ರು. ಎಲ್ಲರೂ ಸೇರಿ ಒಂದು ತೊಗೊಬಂದ್ವಿ. ಅದು ತೊಗೊಂಬಂದಾದ್ಮೇಲೆ ಅದು ತುಂಬ ಹೆಸರು ಮಾಡಿಕೊಟ್ಟವಣ ನಮ್ಗೆ. ಅದನ್ನ ಯಾವತ್ತೂ ಮರೆಯಲ್ಲ ನಾವು ಜೀವನವರೆಗೂ. ತುಂಬ ಅಂದ್ರೆ ತುಂಬ ಹೆಸರು ಮಾಡಿಕೊಟ್ಟು ಹೋಗಿದೆ ನಮ್ಗೆ ಅದು. ಅಷ್ಟ್ರ ಮೇಲೆ ಒಂದು ಇನ್ನೊಂದು ತೊಗೊಂಬಂದ್ವಿ ಅದೇ ವರ್ಷನೇ ಇನ್ನೊಂದು ತೊಗೊಂಬಂದ್ವಿ. ಅದೊಂದು ಇದೇ ಊರಲ್ಲಿ ಇರ್ತಾವಣ ಆ ಕಡೆ ಈ ಕಡೆ ಅಂತ ಅವನ್ನೆಲ್ಲ ಹೇಳೋದು ಬೇಡ. ಹೇಳಕಂದ್ರೆ ಪಾಪ ವಿಡಿಯೋ ನೋಡ್ತಿರೋರ್ಗು ಅವ್ರಿಗೂ ಅವ್ರಿಗೆ ಗೊತ್ತಾಗುತ್ತೆ. ನೋಡಿದ್ರಿ ಅದು ಹೇಳಿದ್ರಿ ಈಗ ಅದನ್ನೇನು ಹೇಳೋದು ಬೇಡ, ಅವ್ರಿಗೆ ಅದು ಅರ್ಥ ಮಾಡ್ಕೊಂಡ್ರೆ ಸಾಕು. ಅಂತ ತೊಗೊಂಬಂದ್ವಿ. ಅದಕ್ಕೇನೋ ಒಂದು ಸ್ವಲ್ಪ ಗಿಮಿಕ್ ಮಾಡಿದ್ರು. ಗಿಮಿಕ್ ಅಂದ್ರೆ ಏನಣ್ಣ, ಈ ಮಾಟಿ ಮಂತ್ರ ಅದನ್ನೆಲ್ಲ ಮಾಚಿದ್ರು ಅದಕ್ಕೆ ಪಾಪ. ಅದು ಹೋರಿ ಒಂದು ಎರಡು ಹಬ್ಬ ಅಣ್ಣ ಹಾನಗಲ್ ಹಬ್ಬಕ್ಕೆ ಹಾಕಿದ್ವಿ ಹೋರಿನ ಅದನ್ನ. ಒಂದನೇ ಹಬ್ಬದಲ್ಲೇ ಒಂದನೇ ಪ್ರೈಸ್ ಹೊಡಿತಾವೆ. ಒಂದು ಅರ್ಧ ತುಳಿ ಏನೋ ಬಂಗಾರ ಕೊಟ್ಟರು. ಸೆಕೆಂಡ್ ಹಿರೇಕೆರೆಗೆ ಹಾಕಿದ್ವಿ, ಅಲ್ಲಿ ಬಂಗಾರನೇ ಕೊಟ್ಟರು. ನೆಕ್ಸ್ಟು ಬಾಳೆಮಿಡಕ್ಕೆ ಹಾಕಿದ್ವಿ, ಇಲ್ಲಿ ಹಾನಗಲ್ ತಾಲೂಕು ಬಾಳೆಮಿಡಕ್ಕೆ.
ಬಾಳಂಬಿಡ.
ಅಲ್ಲಿ ಏನೋ ಕೊಟ್ಟರು, ಅಲ್ಲಿ ಬಂಗಾರ ಏನೋ ಕೊಟ್ಟರು. ಅದಕ್ಕೆ 3 ಹಬ್ಬ ಮಾಡಿದ್ವಿ. ಮತ್ತು ಸೆಕೆಂಡ್ ಮತ್ತು ನಾಲ್ಕನೇ ಹಬ್ಬನ ಇದಕ್ಕೆ ಹಾಕಿದ್ವಿ, ಇಲ್ಲಿಗೆ ಬನವಾಸಿಗೆ ಹಾಕಿದ್ವಿ. ಅಲ್ಲಿ ನಮ್ಮ ಹೋರಿನೇ ಹೋಗ್ಲಿಲ್ಲ ಅಣ್ಣ. ಅದು ಎಂಥ ಸ್ಪೀಡ್ ಅಂದ್ರೆ ಅಣ್ಣ ಅದ್ರದ್ದು ಒಂದು 6ರಿಂದ 7 ಸೆಕೆಂಡಲ್ಲಿ ಹಾನಗಲ್ ಹಚ್ಚಿನ ತಡ ಆಗ್ಬಿಡುತ್ತೆ. ಅಂತ ಸ್ಪೀಡ್ ಇರೋ ಹೋರಿನ 3 ಹಬ್ಬ ಮಾಡಿ ಹೋರಿ ನಿಧಾನ ನಿಂತ್ಕೊಂಡೇ ಬಿಡ್ತು. ಅಕ್ಷಿಲ್ ಹೋಗ್ತಿದ್ದಿಲ್ಲ, ಇಲ್ಲಿ ಅಲ್ಲಿವರೆಗೂ ಹೋಗೋದು ನಿಂತ್ಕೊಂಡ್ಬಿಡೋದು. ಅದನ್ನ ಮತ್ತೆ ಒಂದೆರಡು ಹಬ್ಬಕ್ಕೆ ಹಾಕಿದ್ವಿ, ಅದು ಹಂಗೆ ಮಾಡ್ತಾ ಇತ್ತು. ಒಂದು ವರ್ಷ ಇಟ್ಕೊಂಡು ಮತ್ತೆ ಮರು ವರ್ಷ ಹೋರಿ ಹಬ್ಬ ಮಾಡಲಿಲ್ಲ. ಹೋರಿನ ಮತ್ತೆ ಕೊಟ್ವಿ ಅದನ್ನ. ಅದು ಇಲ್ಲಿದ್ರೆ ಹಬ್ಬ ಮಾಡಲ್ಲ ಪಾಪ, ಮತ್ತೆ ಬೇರೆ ಎಲ್ಲಾದ್ರೂ ಯಾರ್ದಾರ ಕಡೆಗೆ ಹೋದ್ರಂದ್ರೆ ಹಬ್ಬ ಮಾಡಲಿ, ಇಲ್ಲಿದ್ರೆ ಅದ್ರ ಭವಿಷ್ಯನ ಮುಗಿದು ಬಿಡುತ್ತೆ ಅಂದ್ಬಿಟ್ಟು ನಾವು ಅದ್ರ ತಂದ ರೇಟಿಗೆ ಅದು ಭಾಳ ಲಾಸ್ ಮಾಡ್ಕೊಂಡು ಕೊಟ್ವಿ ಅದನ್ನ. ದುಡ್ಡಿಂದೇನು ಇಂಪಾರ್ಟೆಂಟ್ ಅಲ್ಲ, ಕೊಟ್ವಿ. ಕೊಡೋ ಸಟ್ಟಿಗೆ ಅಷ್ಟ್ರ ಮೇಲೆ ಇನ್ನೊಂದು ಹೋರಿ ತೊಗೊಂಬಂದ್ವಿ. ಆ ಹೋರಿ ನಮ್ಗೆ ಸೆಟ್ ಆಗಲಿಲ್ಲ. ಅದು ಸೆಟ್ ಆಗ್ತಿತ್ತು, ಒಂದು ರೌಂಡ್ ಚೆನ್ನಾಗಿ ಹೋಗೋದು. ಅಂಬಿಗರ್ ಹುಲಿ ಅಂತ ತೊಗೊಂಬಂದು ಬಿಟ್ವಿ. ಒಂದು ರೌಂಡ್ ಭಾರಿ ಚೆನ್ನಾಗಿ ಹೋಗೋದು, ಎರಡನೇ ರೌಂಡ್ ಸ್ಲೋ ಆಗ್ಬಿಡೋದು ಹೋರಿ. ಅಷ್ಟ್ರ ಮೇಲೆ ಅದನ್ನೂ ಒಂದು ವರ್ಷ ಹಬ್ಬ ಮಾಡಿದ್ವಿ, ಅದನ್ನೂ ಕೊಟ್ವಿ. ಮತ್ತು ನಮ್ಗೆ ಹೋರೇ ಬೇಡ ಅಂದ್ಬಿಟ್ಟು ಒಂದು ಸ್ವಲ್ಪ ದಿನ ಇರೋಣ, ಈ ನಮ್ಮ ದೊಡ್ಡ ಹೋರಿ ಇದೆ, ಅಲ್ಲಿವರೆಗೂ ಇರೋಣ ಅಂದ್ಬಿಟ್ಟು ಇದ್ವಿ ಸುಮ್ಮನೆ. ಮತ್ತು ರೀಸೆಂಟಾಗಿ ಸೇರ್ಕೊಂತು ಹೋದ ವರ್ಷ. ಸೇರ್ಕೊಂಡು ಅಂದಮೇಲೆ ಮತ್ತೊಂದು ಹೋರಿ ತೆಗೆದ್ವಿ. ನಮ್ಮ ಹುಡುಗ ತೆಗೆದ. ನಾವು ತೆಗಿಬೇಕಂತಾನೆ ಮಾಡ್ಕೊಂಡಿದ್ವಿ. ಇಲ್ಲ, ನಮ್ಮ ಹುಡುಗನ ನಾನೇ ತೆಗಿತೀನಿ ಅಂದ್ಬಿಟ್ಟು ಹೋರಿ ತೆಗ್ಕೊಂಡ. ಅದು ಚೆನ್ನಾಗಿ ಮಾಡ್ತ ಹಬ್ಬನ. ಅದು ಸಣ್ಣ ಹೋರಿ, ಹೈಟ್ ಕಮ್ಮಿ ಇತ್ತು, ಆದ್ರೂ ಪಿಪಿ ಕಟ್ತಿದ್ವಿ. ಈ ಕರ್ನಾಟಕದಲ್ಲಿ ಅಷ್ಟು ಸಣ್ಣ ಹೋರಿಗೆ ಪಿಪಿ ಕಟ್ ಹಬ್ಬ ಮಾಡೋದಂದ್ರೆ ನಾವೇ. ಅಷ್ಟು ಚಿಕ್ಕ ಇತ್ತು ಹೋರಿ ಅದು, ಇಷ್ಟಿತ್ತು ಇಷ್ಟು.
ಹೋರಿ ಹೆಸರು ಕೇಳಿ ತಿಳ್ಕೊಬೋದಾ?
ಅದ್ರ ಹೆಸರು ಭೀಷ್ಮ ಅಂತಾನೆ ಇಟ್ಟಿದ್ವಿ.
ಭೀಷ್ಮ ಅಂತಾನೆ.
ಭೀಷ್ಮ ಅಂತಾನೆ ಇಟ್ಟಿದ್ವಿ.
ಅಂದ್ರೆ ಈಗ ನಾರ್ಮಲ್ ಇವಕ್ಕೆ ಹೆಂಗ್ ಚಟ್ ಕಟ್ತಿದ್ರು ಅದಕ್ಕೆ ಹಂಗ್ ಕಟ್ತಿದ್ರ ಅಥವಾ?
ಇದಕ್ಕೆ ಇವು ಹೆಂಗೆ ಚಟ್ ಕಟ್ತೀವಿ, ಅದೇ ಥರನ ಅದಕ್ಕೂ ಚಟ್ ಕಟ್ತಿದ್ವಿ. ಇಷ್ಟೇ ಪಿಪಿ ಹಾಕ್ತಿದ್ವಿ ಅದಕ್ಕೆ. ನಾವು ಯಾವ ಊರಿಗೆ ತೊಗೊಂಬಂದ್ರು ಒಂದು ವರಿ ಅದೇ ಹೇಳಿದ್ನಲ್ಲ, ಅದೊಂದು ವರಿ ಮಾತ್ರ. ಅದನ್ನು ಈಗ ಇದ್ದಿದ್ರೆ ಅದಕ್ಕೂ ಪಿಪಿನೇ ರೆಡಿ ಮಾಡ್ತಿದ್ವಿ. ನಾವು ಕಟ್ಟೋದು ಬರೀ ಪಿಪಿ ಊರಿಗೆ ಮಾತ್ರ, ನಾವು ಬಕ್ಕೋರಿ ಕಟ್ಟಲ್ಲ. ತೊಗೊಂಬಂದ್ವಿ, ಅದು ಹಿಂಗಾಯ್ತು ಅಂದ್ಕೊಟ್ವಿ. ಕೊಡೋಷ್ಟೊತ್ತಿಗೆ ಮತ್ತೆ ಇನ್ನು ತೊಗೊಂಬಂದ್ವಿ ಈ ವರ್ಷ. ಇನ್ನು ತೊಗೊಂಬಂದು ಇದು ಚೆನ್ನಾಗಿ ಹಬ್ಬ ಮಾಡುತ್ತೆ. ಒಂದು ಒಂದು ಹರವಳ್ಳಿಯಲ್ಲಿ ಇದನ್ನು ಕೊಟ್ಟಿದ್ದಾರೆ, ಬಂಗಾರ ಕೊಟ್ಟಿದ್ದಾರೆ. ಕುಂಸಿಯಲ್ಲಿ ಫ್ರಿಜ್ ಎಲ್ಲ ಇದನ್ನು ಕೊಟ್ಟಿದ್ದಾರೆ, ಗಾಡಿ ಕೊಟ್ಟಿದ್ದಾರೆ. ಮತ್ತೆ ಎಲ್ಲಿ ತಾಳಗುಪ್ಪಲ್ಲಿ ಬಂಗಾರ ಕೊಟ್ಟಿದ್ದಾರೆ. ಅಷ್ಟ್ರ ಮೇಲೆ ಹುಳ್ಳಿಯಲ್ಲಿ ಬೈಕ್ ಕೊಟ್ಟಿದ್ದಾರೆ. ಮಾಡುತ್ತಲ್ಲ ಇನ್ನು.
ಈಗ ಕರ್ನಾಟಕದಲ್ಲಿ ಎಷ್ಟು ಹಬ್ಬ ಮಾಡಿದೆ ಟೋಟಲ್ ಅಂದಾಜು?
ಒಂದು 6ರಿಂದ 7 ಹಬ್ಬ ಆಗಿರ್ಬೋದು.
6ರಿಂದ 7 ಹಬ್ಬ ಆಗಿದೆ.
ಬಂದು ಒಂದು 4-5 ತಿಂಗಳು ಆಯ್ತು ಇದು ರೀ. 4-5 ತಿಂಗಳು ಆಗಿರ್ಬೋದು ಅಣ್ಣ ಬಂದಿದ್ದು.
4-5 ತಿಂಗಳಲ್ಲಿ ಅಲ್ಲ 6-7 ಹಬ್ಬ ಮಾಡಿದೆ. ಎಲ್ಲಿಂದ ತಂದಿದ್ದು ಹೋರಿ?
ಫಸ್ಟಿಗೆ ಯಾವಾಗ ನಮ್ಮ ಹೋರಿನ ಗಂಗಾಪುತ್ರ ಹೋರಿ ಅಂತ ತಂದಾಗ ವರ್ಷಕ್ಕೆ 25, 28 ಹಬ್ಬ ಮಾಡಿದೀವಿ ನಾವು. ಈಗ ಯಾರು ಮಾತಾಡಿಲ್ಲ, 4, 5, 6, 7, 8 ಹಬ್ಬ ಮಾಡೋಷ್ಟೊತ್ತಿಗೆ ನಾವು ಭಾಳ ಮಾಡಿದೀವಿ ಅಂತ ಅನ್ಕೊಂತಾರೆ. ಈಗ ಎಲ್ಲರಿಗೂ ಹೇಳ್ತಾ ಇಲ್ಲ. ನಾವು ಅವಾಗ 28 ಹಬ್ಬ ಮಾಡಿದ್ದೇವೆ. ಒಂದು ವರ್ಷದಲ್ಲಿ 28 ಹಬ್ಬ ಮಾಡಿದ್ದೀವಿ. ಅದು ಅದನ್ನ ಹೇಳಂಗಿಲ್ಲ, ಇರಲಿ ಅದು. ಇನ್ನು ಚೆನ್ನಾಗಿ ಮಾಡ್ತಾನೆ ಈ ಹಬ್ಬ.
ಈಗ ಎಲ್ಲಿಂದ ತಂದಿದ್ದೀ ಎತ್ತಿನ? ಎಲ್ಲಿಂದ ತಂದಿದ್ದು?
ಇದನ್ನು ತೊಗೊಂಬಂದಿದ್ದನ್ನ ತಮಿಳ್ನಾಡಿಂದ ತಂದಿದ್ದೀವಿ.
ತಮಿಳ್ನಾಡಿಂದ ತಗೊಂಡ್
ತಮಿಳ್ನಾಡಿಂದ ತೊಗೊಂಬಂದಿದ್ದೆ. ನಮ್ಮ ಹುಡುಗ ಒಬ್ಬ ನಮ್ಗೆ ಹೇಳಿದ, ಒಂದು ಎತ್ತಿದೆ, ಚೆನ್ನಾಗಿ ಹಬ್ಬ ಮಾಡುತ್ತೆ ಅಂತ. ನಮ್ಮ ಫ್ರೆಂಡ್ ಇನ್ನೊಬ್ಬನಿದ್ದಾನೆ, ಅವನು ಬೆಂಗಳೂರಲ್ಲಿ ಇರ್ತಾನೆ. ಅವನೇ ತೊಗೊಂಬಂದ ಇದನ್ನ. ನಾವು ಆ ಹೋರಿ ಇತ್ತಲ್ಲ ಭೀಷ್ಮ, ಅಲ್ಲ ಹುಳ್ಳಿಗೆ ಹಾಕಿದ್ವಿ ನಾವು. ಅಲ್ಲಿ ಚೆನ್ನಾಗಿ ಹಬ್ಬ ಮಾಡಲಿಲ್ಲ ನಮ್ಗೆ ಯಾಕೆ ದಿವಸ. ಚೆನ್ನಾಗಿ ಹಬ್ಬ ಮಾಡ್ಲಿದ್ದಕ್ಕೆ ಅವನು ಸಾಯಂಕಾಲನೇ ಬೆಂಗಳೂರಿಗೆ ಹೋದ. ಬೆಂಗಳೂರಿಗೆ ಹೋಗ್ಬಿಟ್ಟು ಮತ್ತೆ ಮರುದಿನ ಒಂದು ಹೋರಿನ ತಗೊಂತಿದ್ದೀನಿ ಅಂತ ನಂಗೆ ಫೋನ್ ಮಾಡಿ ಹೇಳ್ದ. ಫೋಟೋ ಹಾಕಿರೋ ನನಗೆ. ಹೋರಿ ಹೈಟ್ ಇತ್ತು, ಚೆನ್ನಾಗಿತ್ತು ಹೋರಿ, ಇನ್ನೂ ಸಣ್ಣದಿದೆ, ಹಬ್ಬ ಮಾಡುತ್ತೆ ನಮ್ಮ ಕಡೆಗೆ, ನಡೆಯುತ್ತೆ, ತಗೊಳೋಣ ಅಂದ. ಸರಿ ಆಯ್ತಪ್ಪ ಅಂತ ಅಂದ್ವಿ. ಅವತ್ತು ಹೋಗಿ ಹೇಳಿದ, ಸಾಯಂಕಾಲನೇ ಹೋರಿ ಹಾಕಿ ಕೊಟ್ಟಿದ್ದ. ಇದೇ ಜಾಗದಲ್ಲಿ ಹೋರಿ ಇಸ್ಕೊಂಡಿದ್ವಿ ನಾವು ಫಸ್ಟ್ ಬಂದ್ ಗಟ್ಟಿಗೆನ ಇಸ್ಕೊಂಡು.
ಅಷ್ಟ್ರ ಮೇಲೆ ಇದು ಒಂದನೇ ಹಬ್ಬನ ಕಬ್ಬೂರಲ್ಲಿ ಹಾಕಿದ್ವಿ. ಕಬ್ಬೂರಲ್ಲಿ ಎಷ್ಟು ರಾಶಿ ಇತ್ತು ಅಂತಂದ್ರೆ ಅಣ್ಣ, ಇದು ಮುಟ್ಟಕ್ಕೆ ಆಗ್ತಿದ್ದಿಲ್ಲ. ಇಷ್ಟು ಜನ ಹಿಡ್ಕೊಂಡಿದೀವಲ್ಲ, ಇದು ಬಡ್ಡಿಗೂ ಬರ್ಸೋದಿಲ್ಲ ಯಾರು. ಅಷ್ಟು ರಾಶಿ ಇತ್ತು ಊರಿ. ರಾಶಿ ಇತ್ತು, ಕುಚ್ಚು ಹಾಕಿ ಬಿಟ್ಟಿವಿ ನಾವು. ಅವ್ರ ಕಡೆಯಿಂದ ಕುಚ್ಚಿನ ಚಟ್ ಕೊಟ್ಟು ಕಳ್ಸಿದ್ರು, ಅದನ್ನ ಹಾಕಿ ಬಿಟ್ಟಿವಿ ಒಂದು ರೌಂಡ್. ನಮ್ಗೆ ಹಬ್ಬ ಮಾಡುತ್ತಂತ ಗ್ಯಾರಂಟಿ ಬೇಕಿತ್ತು, ಹಬ್ಬ ಮಾಡುತ್ತಾ ಹೆಂಗೆ ಹೋಗುತ್ತೆ ಏನಂತ. ಇದು ಹೋರಿ ಕಟ್ಟಿ ಬಿಡೋ ಸಟ್ಟಿಗೆ ನಾವು ಯಾವಾಗ ಕಟ್ಟಿಲ್ಲ ಪುಚ್ಚು, ಇದೇ ಫಸ್ಟ್ ಟೈಮ್ ಕಟ್ಟಿರೋದು ನಾವು. ಬಿಟ್ಟು ಕಟ್ಟಿಗೆ ಇದು ಒಂದು ಸ್ವಲ್ಪ ದೂರ ಚೆಂಡ ನಿಂಗೆ ತಲಾಗ್ ಮಾಡ್ಕೊಂಡು ಎಬ್ಸ್ಕೊಂಡು ಹೋಗ್ಬಿಡ್ತು. ಅಷ್ಟ್ರ ಮೇಲೆ ನಮ್ಗೊಂದು ಡೌಟ್ ಆಯ್ತು, ಅದು ಕಬ್ಬೂರ್ ಹಬ್ಬ ಅಂದ್ರೆ ಸಣ್ಣ ಹಬ್ಬ, ಇಲ್ಲಿಂದ ಒಂದು ಸ್ವಲ್ಪ ದೂರ ಅಷ್ಟೇ ಹಚ್ಚಿ ಹೋರಿ ಹೆಂಗೆ ಹೋಗುತ್ತೋ ಏನೋ, ಸ್ಪೀಡ್ ಆಯ್ತೋ ಇಲ್ಲೋ ಅಂದ್ಕೊಂಡ್ವಿ. ಅಷ್ಟ್ರ ಮೇಲೆ ತಿರುಗಿ ನಾವು ಚಟ್ ರೆಡಿ ಮಾಡ್ಸಿದ್ವಿ. ಇದಕ್ಕೆ ಚಟ್ ರೆಡಿ ಮಾಡಿಸಿದ್ವಿ. ಚಟ್ ರೆಡಿ ಮಾಡಿಸಿ ಒಂದು 4-5 ದಿನ, ಒಂದು ವಾರನೇ ಚಟ್ ಕಟ್ಬಿಟ್ಟು ಓಡಾಡ್ತಿದ್ವಿ ಇಲ್ಲೇ, ಅಲ್ಲೇ ದಾರಿಯಲ್ಲಿ ಹಂಗೆ ಓಡಾಡ್ಸೋದು, ಈ ಸಾಕೋದು ಮಾಡೋರು ನಮ್ಮ ಹುಡುಗರೆಲ್ಲ. ಅಷ್ಟ್ರ ಮೇಲೆ ಎಲ್ಲಿಗೆ ಹಾಕಿದ್ವಿ ಒಂದನೇ ಹಬ್ಬನ? ಕುಂಸಿ ಅಲ್ಲ, ಕುಂಸಿಗೆ ಹಾಕಿದ್ವಿ. ಫಸ್ಟ್ನೇ ರೌಂಡ್ ಪಿ ಪಿ ಇಲ್ದಂಗೆ ಬಿಟ್ವಿ. ಹೋರಿ ತುಂಬ ಸ್ಪೀಡ್ ಹೋಯ್ತು. ಇಲ್ಲ ಪಿ ಪಿ ತಗೊಂತಿದ್ದು, ಪಿ ಪಿನ ಹಾಕೊಂಡ್ರಿ ಇದಕ್ಕೆ ಅಂದ್ಬಿಟ್ಟು ಸೆಕೆಂಡ್ ರೌಂಡ್ ಪಿ ಪಿ ಹಾಕಿದ್ವಿ. ಅಷ್ಟ್ರ ಮೇಲೆ 3 ರೌಂಡ್ ಬಿಟ್ವಿ, ಅಲ್ಲೇ ಬಿಟ್ವಿ, ಚೆನ್ನಾಗಿ ಬಂತಲ್ಲಿ. ಅಷ್ಟ್ರ ಮೇಲೆ ಎಲ್ಲಿ ಬಿಟ್ವಿ? ಅರಗೊಳ್ಳಿ ಬಿಟ್ವಿ. ಅರಗೊಳ್ಳಿಗೆ ತುಂಬ ಚೆನ್ನಾಗಿ ಹಬ್ಬ ಮಾಡಿಬಿಡ್ತು. ಅಲ್ಲಿ 5 ರೌಂಡ್ ಬಿಟ್ವಿ ಹೋರಿನ, 5 ರೌಂಡ್ ಬಿಟ್ವಿ. ಇನ್ನೂ ಒಂದು ರೌಂಡ್ ಬಿಟ್ಟಿದ್ವಿ, ಇನ್ನೂ ಒಂದು ರೌಂಡ್ ಬಿಟ್ಟಿದ್ವಿ, ಇನ್ನೂ ಒಂದು ರೌಂಡ್ ಏನು ನಾವು ಬಿಡೋದಕ್ಕೆ ಕಟ್ಟಿ ಪಟ್ಟಿ ನಮ್ದು ಇದನ್ನೇ ಗೊತ್ತಿಲ್ಲ. ಯಾವಾಗ ನಾವು ಹೋರಿನ ಕಟ್ಟೋದೇ ಇಲ್ಲ. ಹೋರಿ ನಾವು ತೊಗೊಂಡು ಹೋಗೋದು ಅದಕ್ಕೆ ಒಂದು ನಾವು ಗೆಲ್ಲಬೇಕು, ಇಲ್ಲ ಸೋಲ್ಬೇಕು, ಅದೇ ನಿರ್ಧಾರಕ್ಕೂ ನಾವು ಹೋರಿ ತೊಗೊಂಡು ಹೋಗೋರು. ನಾವು ಬರೀ ಗೆಲ್ಲಕ್ಕೆ ಮಾತ್ರ ಹೋಗಲ್ಲ, ಎರಡನ್ನೂ ಗೆಲುವಾಯ್ತು ಸೋಲಾಯ್ತು, ಎರಡನ್ನೂ ಕೂಡ ಸಮನಾಗಿ ಸ್ವೀಕಾರ ಮಾಡ್ಕೊಳ್ಳೋರು ನಾವು. ನಾವು ತೊಗೊಂಡು ಹೋಗ್ಬಿಡೋಣ ಅಂತ ಅನ್ಕೊಂಡು ಅಷ್ಟೊತ್ತಿಗೆ ಹಬ್ಬನೇ ಮುಗಿದ್ಬಿಡ್ತು. ಹಬ್ಬ ಮುಗಿತೇನು ನಾವು ಒಂದು ಅರ್ಧ ಗಂಟೆ ಒಂದು ತಾಸೇನೋ ಲೇಟ್ ಆಯ್ತು, ಹೋರಿ ಚಟ್ ಮುರಿದ್ಬಿಡ್ತು. 4ನೇ ರೌಂಡ್ ಏನೋ ಬಿಟ್ಟಾಗ ಹೋರಿ ಚಟ್ ಮುರ್ಕಂತೆ. ಅಷ್ಟ್ರ ಮೇಲೆ ಬೇರೆ ಮತ್ತೊಂದು ಚಟ್ ರೆಡಿ ಮಾಡ್ಕೊಂಡು ಆಗಲೇ ಇನ್ನೊಂದು ಚಟ್ ಇತ್ತು, ಆ ಚಟ್ ಹಾಕಿ ಮತ್ತೆ ರೆಡಿ ಮಾಡ್ಕೊಂಡು ಮತ್ತೊಂದು ರೌಂಡ್ ಬಿಟ್ವಿ ಹೋರಿನ. ಅಷ್ಟ್ರ ಮೇಲೆ ಮತ್ತೆ ಬಿಡೋಕ್ಕಾಗಲಿಲ್ಲ. ಅಷ್ಟೊತ್ತಿಗೆ ಹಬ್ಬ ಕ್ಲೋಸ್ ಮಾಡಿಬಿಟ್ರು. ಕ್ಲೋಸ್ ಮಾಡಿದ್ರು.
ಈಗ ನಿಮ್ ಕಡೆಯಿಂದ ಹೋರಿ ಅದ್ರದ್ದೇನ್ ಕೊಡ್ಬೇಕು ಅದನ್ನ ಕೊಡ್ತಾ ಇದೆ. 4-5 ತಿಂಗಳಲ್ಲಿ ನಿಮಗೆ ಯಾವ ತರ ಖುಷಿ ಕೊಡ್ಬೇಕು ಆ ತರ ಕೊಟ್ಟಿದೆ.
ಕೊಟ್ಟಿದೆ ಕೊಟ್ಟಿದೆ ಕೊಟ್ಟಿದೆ.
ಒಂದು ಕರೆಕ್ಟಾಗಿ ಆನ್ಸರ್ ಕೊಡಿ, ಒಂದು ಹ್ಞೂ ಅನ್ಬೇಕು ಇಲ್ಲ ಹ್ಞೂ ಅನ್ಬೇಕು, ರಾಗ ಬೇಡ ಅಂತ ನಾನು ಹೇಳ್ತಿರೋದು.
ಆಯ್ತು ಹೇಳಿ ಅದಕ್ಕೆ.
ಹೋರಿ ಹೆಸರು ಮಾಡಿದೀಯಾ?
ಹೆಸರು
ನಿಮ್ದು ಹಳೆ ಹೋರಿ ಮಾಡಿದೆ, ಅದನ್ನ ನೀವು ಗರ್ವದಿಂದ ಹೇಳ್ಕೊತೀರಾ ಮಾಡಿದೆ ಅಂತ.
ಅದು
ಈಗ ಹೋರಿ ಹೆಸರು ಮಾಡಿದ್ಯಾ?
ಮಾಡಿದೆ, ಇನ್ನೂ ಮಾಡೋದು ತುಂಬಾ ಇದೆ.
ಅಂದ್ರೆ ಈಗ 100ಕ್ಕೆ, ಈಗ 100 ಟಾರ್ಗೆಟ್ ಅಂತ ಇಟ್ಕೊಳ್ಳಿ, 100ಕ್ಕೆ ಎಷ್ಟು ಪರ್ಸೆಂಟ್ ಮಾಡಿರ್ಬೋದು ಹೆಸರು?
100ಕ್ಕೆ ಒಂದು 50% ಮಾಡಿದೆ ಸರ್.
50% ಮಾಡಿದೆ.
50% ಮಾಡಿದೆ.
ಹ್ಮ್
ಆದರೆ ಮಾಡಿರೋ ಹೆಸರೆಲ್ಲ ನಿಯತ್ತಾಗಿ ಮಾಡ್ಕೊಂತ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಥರ ಇವ್ರ ಥರ ಎಲ್ಲ ಹೇಳ್ಕೊಳಂಗಲ್ಲ. ಎಷ್ಟು ಹೆಸರು ಮಾಡಿದ್ಯೋ ಅದು ಇರೋಷ್ಟು ಎಲ್ಲ ನಿಯತ್ತಾಗಿ ಮಾಡ್ಕೊಂತ ಬರ್ತಾ ಇದೆ ಹೆಸರು ಮಾತ್ರ.
ಬ್ರದರ್, ಇನ್ನೊಂದು ಹೆಸರು ಮಾಡ್ಬೇಕೀಗ ಒಬ್ಬ ಯಾರೋ ಒಬ್ಬರ ಮಾಲೀಕನಿಗೆ ಕಟ್ಟಿದ ಅಂದ್ರೆ ಬಹುಮಾನ ಅವನಿಗೆ ಸೆಕೆಂಡ್ರಿ ಆಗಿರುತ್ತೆ. ಯಾಕೆಂದ್ರೆ ಬಹುಮಾನ ನೋಡಿದಾಗ ಸಿಕ್ತು ಅನ್ನೋಕ್ ಒಂದು ಖುಷಿ ಇರುತ್ತೆ. ಬಟ್ ಅದೇ ಹೆಸರಾದಾಗ ನೀವು ಎಲ್ಲೇ ಹೋದ್ರು ನಿಮ್ನ ಮಾತಾಡಿಸ್ತಿರ್ತಾರೆ, ನಿಮ್ನ ಸೆಲೆಬ್ರಿಟಿ ತರ ನೋಡ್ತಿರ್ತಾರೆ, ಇವ್ರು ಈ ಎತ್ತಿನ ಓನರ್ಗಳು ಅಂತ.
ಹೌದು.
ಈಗ ಹಂಗ್ ನೋಡಿದಾಗ ಈಗ ನಿಮಗೆ ಇನ್ನೂ ಆಗ್ಬೇಕು ಅನ್ನೋದು ಎಷ್ಟಿದೆ ಅಂತ ಆ ತರ.
ಸೆಲೆಬ್ರಿಟಿಗಳು ಅಂತಂದ್ರೆ ಈ ಬಸವಣ್ಣನಿಂದಾನೇ ನಾವು 4 ಮಂದಿ ಗೊತ್ತಾಗಿರೋದು.
ಹೌದು, ಅದೇ ಉದ್ದೇಶಕ್ಕೆ.
ಇವತ್ತು ನಮ್ಮಿಂದ ಯಾರು ನಾನು ಹಿಂಗೆ ಅಂತಂದು ಯಾರು ನಮ್ದು ಮಾತಾಡ್ಸಲ್ಲ.
ಹ್ಮ್ ಹ್ಮ್
ಈ ಬಸವಣ್ಣ ಕಟ್ಟಿದೀವಿ, ಇದೇನು ನಮ್ಗೆ ಹಬ್ಬ ಮಾಡಿ ತೋರ್ಸಿದೆಯಲ್ಲ, ಇದರಿಂದಾನೇ ನಾವು ಬೆಳ್ಕೊಂಡ್ ಬಂದಿರೋದು.
ಹ್ಮ್
ಈ ಬಸವಣ್ಣ ಕಟ್ಟಿದ್ಮೇಲೆ ಅಣ್ಣ ನಾವು ಗೊತ್ತಾಗಿರೋದು 4 ಮಂದಿಗೆ.
ಹ್ಮ್ ಹ್ಮ್
ಫಸ್ಟಿಗೆ ನಾವು ಕಟ್ಟಿದ್ವಿ ನಮ್ದು ಹೋರಿ ತಳೆದು, ಅವಾಗೂ ನಾವು ತುಂಬಾ ಜನ ಗೊತ್ತಿದ್ವಿ.
ಹ್ಮ್ ಹ್ಮ್
ಆದ್ರೆ ಈದ್ ಬಂದಾದ್ಮೇಲೆ ನಾವು ಸ್ವಲ್ಪ ಜನಕ್ಕೆ ಗೊತ್ತಾಗಿದ್ದೀವಿ, ಇನ್ನೂ ಜಾಸ್ತಿ ಮಟ್ಟಕ್ಕೆ ಜನಕ್ಕೆ ಗೊತ್ತಾಗಿದ್ದೀವಿ.
ಹ್ಮ್ ಗೊತ್ತಾಗಿದ್ದೀರಾ. ಹ್ಮ್ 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 ಆಮೇಲೆ ಈಗ ನಾನು ಪರ್ಟಿಕ್ಯುಲರ್ ಆಗಿ ಬಂದಿದ್ದೀನಿ ಅಂದ್ರೆ ಇಲ್ಲಿ ಯಾರೋ ಒಬ್ರು ಓಕೆ ನೆಕ್ಸ್ಟ್, ಓಕೆ ನೆಕ್ಸ್ಟ್ ಅಖಾಡದಲ್ಲಿ ಈಗ ನೀವೆಲ್ಲೋ ಒಂದು ಹಾಕ್ತೀರಾ, ನಾನು ಯಾಕೆ ಕೆಲವರಕೊಪ್ಪದ ಭೀಷ್ಮನ ನೋಡ್ಬೇಕು, ನಾನು ಯಾಕೆ ನೀವು ಹಬ್ಬಕ್ಕೆ ಬಂದಿರ್ತೀರಿ ನೋಡ್ಬೇಕು ಅಂತ ಮಾತ್ರ ಹೇಳ್ಬಿಡಿ.
ಆಗಲ್ಲ.
ಯಾಕೆಂದ್ರೆ ನಾನು ಪರ್ಟಿಕ್ಯುಲರ್ ಆಗಿ ಈಗ ನಾನು ಕೇಳ್ತಾ ಇಲ್ಲ ಇದನ್ನ, ನನ್ನಿಂದ ಒಂದ್ ಸ್ವಲ್ಪ ಜನ ಇದ್ದಾರೆ ಅಂತ ತಿಳ್ಕೊಳ್ಳಿ. ನೀವ್ ಅನ್ಕೊಂಡಿರ್ತೀರಾ ನಮ್ ಹೋರಿ ಇದು ಹೆಸರು ಮಾಡ್ಬೇಕು, ನನ್ಗೊಂದ್ ಹೆಸರು ತಂದ್ಕೊಡ್ಬೇಕು ಅನ್ಕೊಂಡಿರ್ತೀರಾ. ಅದೇ ಏನಕ್ಕೆ ನಾನು ನಿಮ್ ಹೋರಿ ನೋಡ್ಬೇಕು ಹಬ್ಬದಲ್ಲಿ?
ಏನಕ್ಕೆ ಅಂತ ಅಂದ್ರೆ ಒಂದೇದ್ದು ಹೋರಿ ಚೆನ್ನಾಗಿ ಹಬ್ಬ ಮಾಡುತ್ತೆ, ಹೋರಿ ಚೆನ್ನಾಗಿ ಹಬ್ಬ ಮಾಡುತ್ತೆ.
ಹ್ಮ್
ಹಬ್ಬ ಮಾಡೋದು
ಇಲ್ಲ, ನಾನು ಏನಕ್ಕೆ ಕೇಳ್ತಿದ್ದೀನಿ ಅಂದ್ರೆ, ಈಗ ಒಂದು ಅಖಾಡ ಅಂದ್ರೆ ಒಂದ್ 300 ಎತ್ತುಗಳು ಸೇರಿರ್ತವೆ.
ಹ್ಮ್
300 ಎತ್ತುಗಳು ಸೇರಿದಾಗ 300 ಎತ್ತುಗಳು ಓನರ್ಗಳು ಹೇಳೋದು ನನ್ನ ಹೋರಿ ನನಗೆ ಗ್ರೇಟು ಅವ್ರ ಹಂಗೆ ಹೇಳೋದು, ನನ್ನ ಹೋರಿ ಚೆನ್ನಾಗಿ ಮಾಡುತ್ತೆ ಅಂತ ಹೇಳಿರ್ತಾರೆ.
ಹ್ಮ್ ಇಲ್ಲ ಇಲ್ಲ
ಬಟ್ ಅದಿಷ್ಟರೊಳಗೂ ನಿಮ್ದು ಅವತ್ತು ಎದ್ದು ಕಾಣಬೇಕು, ಏನೋ ಒಂದು ಸ್ಪೆಷಲ್ ಇರ್ಬೇಕಲ್ವ ನಿಮ್ಮ ಎತ್ತಲ್ಲಿ. ಆ ಥರ ಸ್ಪೆಷಲ್ ಅಂದ್ರೆ ಏನು ಅಂತ.
ಸ್ಪೆಷಲ್ ಅಂದ್ರೆ
ಯಾಕೆಂದ್ರೆ ಈ ಪಾಯಿಂಟ್ ನೀವು ನನಗೆ ನಿನ್ನೆ ಒಬ್ರು ಹೇಳಿದ್ರು, ಇದನ್ನ ಬಹಳ ಚೆನ್ನಾಗಿ ಹೇಳಿದ್ರು. ಇದುವರೆಗೂ ನಾನು ತಗೊಂಡಿದ್ದೀನಿ ಒಂದು 20-25 ಸಂದರ್ಶನ ಮಾಡಿದ್ದೀನಿ. ನಿನ್ನೆ ಒಬ್ರು ನನಗೆ ಕರೆಕ್ಟಾಗಿ ಆನ್ಸರ್ ಕೊಟ್ಟರು ಅದಕ್ಕೆ. ಹಂಗೆ ಈಗ ನಾನು ಪ್ರತಿಯೊಬ್ಬರ ಹತ್ರ ಎಕ್ಸ್ಪೆಕ್ಟ್ ಮಾಡಿರ್ತೀನಿ, ಬಟ್ ಆ ಆನ್ಸರ್ ನೀವು ಕೊಡ್ತೀರಲ್ವಾ, ಅದು ನೀವೇ ನಂಬಿರಲ್ಲ. ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿ ಬೇಕಿದ್ರೆ ಒಂದ್ ದಿನಕ್ಕೆ ನಾನು ಬರ್ಕೊಡ್ತೀನಿ, 1 ಲಕ್ಷದ ಮೇಲೆ ದಾಟ್ಲಿಲ್ಲ ಅಂದ್ರೆ ಆ ವ್ಯೂಸ್ ನಾನು ಬರ್ಕೊಡ್ತೀನಿ ಬೇಕಿದ್ರೆ, ಅದನ್ನ ದಾಟ್ಲಿಲ್ಲ ಅಂದಿದ್ರೆ. ಅದಕ್ಕೆ ನನಗೆ ಎಕ್ಸಾಕ್ಟ್ ಆನ್ಸರ್ ಬೇಕು. ನಾನು ಏನಕ್ಕೆ ನಿಮ್ಮ ಹೋರಿನ ಅಖಾಡದಲ್ಲಿ ನೋಡ್ಬೇಕು?
ಅವ್ರಿಗೆ ಏನು ಆ ಥರದಲ್ಲಿ ನೋಡ್ಬೇಕಂತಂದ್ರೆ ಸ್ಪೀಡ್ ಇದೆ ಅಣ್ಣ, ಎಷ್ಟು ಸ್ಪೀಡ್ ಇದೆ, ಸ್ಪೀಡ್ ಇದೆ, ಅಷ್ಟ್ರ ಮೇಲೆ ಚೆನ್ನಾಗಿ ಹೋಗುತ್ತೆ, ಚೆನ್ನಾಗಿ ಹೋಗುತ್ತೆ.
ಎಷ್ಟೆತ್ರ ಕಟ್ತೀರಾ PP ಅಂದಾಜು?
ಪಿಪಿನ ಒಂದು 10, 15, 12, 13, 14 ಅಡಿ ಕಟ್ತೀವಿ ನಾವು, 14 ಅಡಿ ಕಟ್ತೀವಿ.
14 ಅಡಿ ಕಟ್ತೀರಾ? ಅಂದ್ರೆ ಕಲ್ಲರ್ ಗಿಲ್ಲರ್ ಯಾವ್ದು ಅಂತ ನಿಮ್ದು?
ಕಲರ್ ಈ ಸಾರಿ ಗೋಲ್ಡ್ ಮಾಡಿದೀವಿ, ಇನ್ನು ಮುಂದಕ್ಕೆ ಕಲರ್ ಚೇಂಜ್ ಮಾಡ್ಬೇಕಂತಾರೆ ಎಲ್ರು.
ಹ್ಮ್ ಹ್ಮ್ ಹ್ಮ್
ನೋಡೋಣ ಯಾವ ಕಲರ್ ಚೆನ್ನಾಗಾಗುತ್ತೆ ಇದಕ್ಕೆ ಆ ಕಲರ್ ಮಾಡೋಣ.
ಹ್ಮ್
ಕಲರಿಂದ ಏನು ಡಿಸೈಡ್ ಮಾಡಿಲ್ಲ ನಾವು. ನಮ್ಮ ಊರೆಲ್ಲ ಹೆಂಗೆ ಹೇಳ್ತಾರೆ ಹಂಗೆ.
ಹ್ಮ್ ಹ್ಮ್ ಹಂಗೆ.
ನಾವೊಬ್ರು ಡಿಸಿಷನ್ ತಗೊಳಲ್ಲ.
ಹಾ ಹಾ ಹಾ
ಈಗ ಒಂದು 50 ಜನ ಅದಾವ ಅಂದ್ರೆ 50 ಜನನ ಕೇಳ್ತೀವಿ, ಹಿಂಗೆ ಮಾಡಿದ್ರೆ ಹಿಂಗೆ, ಹಿಂಗೆ ಮಾಡಿದ್ರೆ ಹಿಂಗೆ, ಹೆಂಗಾಗತ್ತಪ್ಪ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ಹಂಗೆ ಅವ್ರು ಎಲ್ಲರೂ ಏನು ನಿರ್ಧಾರ ಕೊಡ್ತಾರ ನಾವು ಅದನ್ನ ಓಕೆ ಅಂತೀವಿ.
ಹ್ಮ್ ಓಕೆ ಅಂತೀರಾ.
ಹೌದು.
ಅಂದ್ರೆ ನೆಕ್ಸ್ಟ್ ಅಖಾಡದಲ್ಲಿ ಬೇರೆ ಕಲರಲ್ಲಿ ನೋಡ್ಬೋದು ಅಂತನಾ?
ಇಲ್ಲ, ಈ ಬರೋ ವರ್ಷದಿಂದ ಬೇರೆ ಕಲರ್ ಮಾಡ್ತೀವಿ.
ಹಾ, ಅಂದ್ರೆ ಈ ವರ್ಷ ಮುಗ್ಸಿದೀರಾ ಹಬ್ಬನ ಅಥವಾ ಇನ್ನು?
ಇಲ್ಲ, ಈ ವರ್ಷ ಮುಗಿಸಿದೀವಣ್ಣ.
ಮುಗ್ಸಿದೀವಿ.
ಈ ಬಿಸಿಲುಗಾಲಲ್ಲಿ ನಮಗೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹೌದೌದು.
ಒಂದೇದು ಪಾಪ ಇದಕ್ಕಿಷ್ಟು ಚಟ್ ಕಟ್ಟಿ ಇಷ್ಟು ಪಿಪಿ ಕಟ್ಟಿ ಇದು ಓಡು ಅಂತ ಅಂದ್ರೆ ಅದು ಒಂದು ಜೀವ, ಅದಕ್ಕೂ ಒಂದು ಜೀವ ಅಂತ ಇರುತ್ತೆ.
ಹ್ಮ್ ಹೌದು. ಹ್ಮ್
ನಮ್ಮ ಖುಷಿಗೋಸ್ಕರ ನಾವು ಬಸವಣ್ಣ ತ್ರಾಸ ಕೊಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಈ ವರ್ಷ ಮುಗೀತು, ಈ ವರ್ಷ ಹಾಕಲ್ಲ ಇನ್ನೆಲ್ಲಿ, ಸರಿ ಬರೋ ವರ್ಷದಿಂದ ಮಾಡ್ತೀವಿ.
ಈ ವರ್ಷ ಮುಗೀತು. ಹ್ಮ್ ಮಾಡ್ತೀರಾ. ಬರೋ ವರ್ಷದಿಂದ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೋಬೋದಾ?
ಇಲ್ಲ, ಇಟ್ಕೊಳ್ಳೋದೆ, ಇಟ್ಕೊಳ್ಳೋ ಅಂತ ಊರಿನ ತಗೊಂಬಂದಿದ್ದೀವಿ, ಇಟ್ಕೊಳ್ಳೋದೆ ಮಾಡ್ತೀವಿ.
ಇಟ್ಕೋಬೋದಾ? ಹಾ ಹ್ಮ್ ಹ್ಮ್ ಹ್ಮ್
ಎಕ್ಸ್ಪೆಕ್ಟೇಷನ್ ಅಂದ್ರೆ ಅನ್ಕೊಂಡಿರ್ಬಾರ್ದು, ಹಿಂಗಿದ್ದವ್ರು ಹಿಂಗೆ ಮಾಡಿದ್ರ ಹಿಂಗೆ ಈ ಥರ ಮಾಡ್ತಿದಾರಲ್ಲ ಅಂತ ಅಂದ್ರೆ.
ಹ್ಮ್ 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 ಹ್ಮ್
ಅದಕ್ಕೆ ತುಂಬಾ ಇದೆ, ಮಾಡ್ತೀವಿ, ಮಾಡಿ ತೋರಿಸ್ತೀವಿ ಅದನ್ನ.
ತೋರಿಸ್ತೀರಾ.
ಹೌದು.
ಈಗ ಇನ್ನೊಂದು ಪ್ರಶ್ನೆ ಏನು ಅಂತ ಅಂದ್ರೆ, ಈಗ ಹೇಳಿದ್ರಿ ಬಹುಮಾನ ಏನೋ ಪರವಾಗಿಲ್ಲ, ನನ್ನ ಪ್ರಕಾರ ಒಂದ್ 4-5 ತಿಂಗಳಲ್ಲಿ ಇಷ್ಟು ಬಹುಮಾನ ತಂದಿದೆ ಅಂದ್ರೆ ಗ್ರೇಟ್ ನನ್ನ ಪ್ರಕಾರ.
ನಾವು ಬಹುಮಾನಕ್ಕಾಗಿ ಹೋರಿ ಕಟ್ಟಿಲ್ಲ ಅಣ್ಣ, ನಾವು ಬಹುಮಾನಕ್ಕಾಗಿ ಹೋರಿ ಕಟ್ಟಿಲ್ಲ.
ಹ್ಮ್ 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 ಹ್ಮ್
ನಾವು ಬಹುಮಾನಕ್ಕಾಗಿ ಯಾವತ್ತೂ ಹಬ್ಬನೂ ಮಾಡಿಲ್ಲ, ಬಹುಮಾನಕ್ಕಾಗಿ ನಾವು ಹೋರಿನೂ ಕಟ್ಟಿಲ್ಲ.
ಹ್ಮ್ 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 ಹ್ಮ್
ಅನ್ನೋದು ಬಹುಮಾನಕ್ಕಾಗಿ ನಾವು ಎತ್ತು ಕಟ್ಟೇ ಇಲ್ಲ, ಹಬ್ಬದ ಹೋರಿ ಅಂತ ಕಟ್ಟೇ ಇಲ್ಲ. ಇದನ್ನ ಏನು, ಇದು ರೈತರ ಹಬ್ಬ, ಹೋರಿ ಹಬ್ಬ ಅಂದ್ರೆ ಅದಕ್ಕೋಸ್ಕರ ನಾವು ಕಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ನಾವು ರೈತರಾಗಿರೋದ್ರಿಂದ ಇದನ್ನು ಉಳಿಸ್ಬೇಕು. ಇದನ್ನ ನಾವಿರಲ್ಲಿವರೆಗೂ ಮಾತ್ರ ಅಲ್ಲ, ಈ ಪೀಳಿಗೆಗಳಿಂದ ಹಿಡಿದು ಇನ್ನು ಮುಂದಿನವರೆಗೂ ಇದು ಯಾವತ್ತೂ ಇರ್ಬೇಕಂತಾನೆ ನಾವು ಕಟ್ಟಿರೋದು.
ಹ್ಮ್ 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 ಹ್ಮ್
ಇದನ್ನ ಹಿಂಗೆ ಮುಂದೆ ಬೆಳೆಸ್ಕೊಂತ ಹೋಗ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಇದು ರೈತರ ಹಬ್ಬ ಅಣ್ಣ, ಇದೇ ಒಂದು. ಈ ಹೋರಿ ಹಬ್ಬ ಬಿಟ್ಟು ಏನು ಮಾಡಲ್ಲ ನಾವು, ಇದೇ ಒಂದೇ ಮಾಡೋದು ಅಷ್ಟೇ.
ಹ್ಮ್ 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 ಹೌದು.
ಅದಕ್ಕೆ ಇದನ್ನೇ ಒಂದು ಮಾಡ್ಕೊಂತ ಹೋಗ್ತಿದೀವಿ.
ಹ್ಮ್ ಅಂದ್ರೆ ಕೃಷಿಗೆ ಏನಾದ್ರು ಬಳಸ್ಕೋತೀರಾ, ಬರೀ ಕೇವಲ ಹೋರಿ ಹಬ್ಬಕ್ಕೆ ಅಷ್ಟೇನಾ?
ಇಲ್ಲ ಇಲ್ಲ ಇಲ್ಲ, ಕೃಷಿಗೆ ಏನು ಬಳಸಲ್ಲ, ಬಳಸಲ್ಲ, ಬರೀ ಹೋರಿ ಹಬ್ಬಕ್ಕೆ ಮಾತ್ರ ಅಷ್ಟೇ, ಹೋರಿ ಹಬ್ಬಕ್ಕೆ ಮಾತ್ರ ಅಷ್ಟೇ ಕಟ್ಟಿರೋದ್ರಲ್ಲಿ.
ಕೃಷಿಗೇನ್ ಬಳಸಲ್ಲ. ಹ್ಮ್ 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 ಹೋರಿ ಹಬ್ಬಕ್ಕೆ ಮಾತ್ರ. ಹ್ಮ್ ಈಗ ಈಗ ನಿಮ್ಮ ಹಿಂದೆ ಬರೋರು ಒಂದಿಷ್ಟು ಜನ ಇದ್ದಾರೆ, ಈಗ ಇವರೆಲ್ಲ ಬಂದಿದ್ದಾರೆ, ಇವರಿಗೆಲ್ಲ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಹೌದಾ, ಬರ್ತಾರೆ. ಇವ್ರಿಗೆಲ್ಲ ಹೇಳೋದಾದ್ರೆ
ಏಕೆಂದ್ರೆ ಏನು ಕೇಳ್ತೀನಿ ಅಂದ್ರೆ ನೀವು ಹೇಳಿ.
ಇವರು ಇದರಲ್ಲಿ ನಾವು ಮಾಲೀಕರಂತ ಯಾರು ಇಲ್ಲ, ಎಲ್ಲ ಅಭಿಮಾನಿಗಳೇ.
ಹ್ಮ್ ಹ್ಮ್ ಹ್ಮ್
ನಮ್ಗೆಲ್ಲರದು ಪ್ರೀತಿ ಇದ್ರ ಮೇಲೆ ಇರೋದು.
ಹ್ಮ್
ನಾವು ಮಾಲೀಕರಂತ, ನೀವು ಇವ್ರ ಮಾಲೀಕರು, ನಾನ್ ಮಾಲೀಕರು, ಇವ್ನ ಮಾಲೀಕರು ಅಂತ ಇಲ್ಲ ನಮ್ಮೊಳಗೆ.
ಹ್ಮ್
ನಾವೆಲ್ಲರೂ ಒಂದೇ. ಇಲ್ಲಿ ಎಲ್ಲರೂ ಅಷ್ಟೇ ಗೌರವ ಕೊಡ್ತೀವಿ. ಇದಕ್ಕೆ ಏನ್ ಮಾಡ್ಬೇಕು ಎಲ್ಲಾ ತಯಾರಿ ಮಾಡ್ಕೊಂತೀವಿ. ಅದಕ್ಕೆ ಏನ್ ಬೇಕು, ಅದಕ್ಕೆ ಏನು ತಿನ್ನಿಸ್ಬೇಕು, ಏನ ಮಾಡ್ಬೇಕು ಹಬ್ಬನ ಯಾವ ಥರ ಅಂತ ಅಂದ್ಬಿಟ್ಟು ಎಲ್ಲರನ್ನು ಕರ್ಕೊಂಡು ಎಲ್ಲರೂ ಡಿಸಿಷನ್ ತಗೊಂಡು ನಾವು ಮಾಡೋದು.
ಹ್ಮ್
ಮುಂದೆ ಯಾವ್ದಾದ್ರೂ ಅಷ್ಟೇ, ಯಾವ್ದಾದ್ರೂ ಅಷ್ಟೇ, ಒಬ್ಬರಿಂದ ಏನು ಮಾಡಲ್ಲ.
ಯಾವ್ದಾದ್ರು ಅಷ್ಟೇ, ಹ್ಮ್ ಹ್ಮ್
ನಾ ಹೋರಿ ಓನರ್, ಇವನ್ ಹೋರಿ ಓನರ್ ಅಂತ ಇಲ್ಲ ನಮ್ಮ ಹತ್ರ.
ಹ್ಮ್ ಹ್ಮ್
ದುಡ್ಡು ನೋಡ್ರಿ ಅಣ್ಣ, ಇವತ್ತೇ ದುಡ್ಡು ಯಾರು ಬೇಕಾದ್ರೂ ಕೊಡ್ತಾರೆ, ಹೆಂಗ್ ಬೇಕಾದ್ರೂ ಸಂಪಾದನೆ ಮಾಡ್ಕೋಬೋದು ದುಡ್ಡು.
ಹ್ಮ್ ಹ್ಮ್
ಆದ್ರೆ ಜನನ ನಂಬಿಕೆ ಗಳಿಸ್ಕೊಳ್ಳೋದೈತಲ್ಲ, ಅದನ್ನ ಗಳಿಸ್ಕೊಳಕ್ಕಾಗಲ್ಲ.
ಹೌದೌದೌದು.
ಅದನ್ನ ಮಾತ್ರ ಗಳಿಸ್ಕೊಳಕ್ಕಾಗಲ್ಲ. ಆ ವ್ಯಕ್ತಿ ಹೆಂಗಿರ್ತಾನೆ ಆ ವ್ಯಕ್ತಿತ್ವದ ಮೇಲೆ ಮಾತ್ರ ಅವನು ಶ್ರೀಮಂತಿಕೆ ಆಯ್ತು, ದುಡ್ಡಾಯ್ತು, ಯಾವ್ದೇ ಆಯ್ತು, ಅದೆಲ್ಲದಕ್ಕಿಂತ ಮೀರಿದ್ದ ಅದು.
ಹ್ಮ್ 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 ಈಗ ನಿಮ್ಮ ಎತ್ತು ಈಗ ಹೋಗ್ತಿದೆ, ನಾಳೆ ಅಖಾಡಕ್ಕೆ ಹೋಗ್ತಿದೆ ಅಂತ ತಿಳ್ಕೊಳ್ಳೋಣ, ಎಷ್ಟು ಜನ ಬರ್ಬೋದು ಅಂದಾಜ್ ನಿಮ್ಮ ಹಿಂದೆ ಇಲ್ಲಿ? ಎಷ್ಟು ಜನ ಬರ್ಬೋದು?
ಇಲ್ಲಿ ನಮ್ಮ ಹುಡ್ರೆ ಸುಮಾರು ಒಂದು 200 ಜನ ಮೇಲೆ ಹಾಕೋ ನಾವು.
200 ಜನದ ಮೇಲೆ?
200 ಜನ ಮೇಲೆ ಹಾಕಿವಿ. ಈ ಹೋರಿ ಹಬ್ಬದಲ್ಲಿ, ಈ ನಮ್ಮ ಹಾವೇರಿ ಡಿಸ್ಟಿಕ್, ಶಿವಮೊಗ್ಗ ಡಿಸ್ಟಿಕ್, ಈ ಹೋರಿ ಹಬ್ಬದಲ್ಲಿ ಒಂದು ಊರನ್ನವರು, ಒಂದು ಗ್ರಾಮದವರು ಜಾಸ್ತಿ ಜನ ಹೋರಿ ಹಿಂಬಾಲ ಹೋಗೋರಂದ್ರೆ ನಾವೇ. ಅದು ಇವತ್ತಿಂದಲ್ಲ, 10 ವರ್ಷದ ಹಿಂದೆ ನಿಮ್ಗೊಂದು ವಿಡಿಯೋ ತೋರಿಸ್ತೀನಿ ನಾನು. ಒಂದು ವಿಡಿಯೋ ಇಲ್ಲೆಲ್ಲ ಹೋರಿ ತಗೊಂಡ್ ಹೋಗಿದ್ವಿ ನಾವು.
ಅಂದ್ರೆ ನೀವು ಹೇಳ್ತಿರೋದು ಅಖಾಡದಲ್ಲಿ ಸೇರೋರಲ್ಲ,
ಅಖಾಡದಲ್ಲೆಲ್ಲ ವೈಯಕ್ತಿಕ ಈ ಹೋರಿ ಹಿಂಬಾಲ ಮಾತ್ರ ಬರೋರು ಅಷ್ಟೇ ಹೇಳ್ತಿರೋದು. ಇಡೀ ಹೋರಿ ಹಬ್ಬನೇ ಅಲ್ಲ ಹೇಳ್ತಿರೋದು, ಈ ಹೋರಿ ಹಿಂಬಾಲ ಮಾತ್ರ ಬರೋರು ಅಷ್ಟೇ ಹೇಳ್ತಿರೋದು. ನಮ್ದೊಂದು ಹಳೇದೊಂದು ಹೋರಿ ಎತ್ತಿತ್ತು, ಗಂಗಾಪುತ್ರ ಅಂತ ಅಂದ್ಬಿಟ್ಟು. ಆ ಹೋರಿನ ಇಲ್ಲಿ ಜೋಗಳ ಹಾಕಿದ್ವಿ ನಾವು. ಅವ್ರು ಮೈಕ್ನವರೇ ಹೇಳಿದ್ರು ಒಂದ್ಸಾರಿ, ನಿಮ್ಗೆ ವಿಡಿಯೋ ತೋರಿಸ್ತೀನಿ ನಾನು. ಮೈಕ್ನವರೇ ಹೇಳಿದ್ರು, ಏನಪ್ಪಾ ಜೋವಳಿ ಅಷ್ಟು ಜನ ಬಂದಿದ್ದೀರಲ್ಲ ಹೋರಿ ಹಿಂದೆ ಅಂತ ಅಂದೆ. ಅಷ್ಟು ಜನ ಇದ್ವಿ ಆ ಹೋರಿ ಹಿಂದೆ, ಇದರಿಂದ ಇದಾರೆ. ಆದ್ರೆ ಬಿಟ್ಟು ಎಲ್ಲರಿಗೆ ಬರಕ್ಕಾಗಲ್ಲ, ಎಲ್ರಿಗೆ ಅವ್ರದೇ ಆದಂತ ಕೆಲಸಗಳು ಇರ್ತಾವ. ಪಾಪ ಒಬ್ರು ಬಂದ್ರೆ ಒಬ್ರು ಬರ್ತಾರೆ, ಎಲ್ಲರೂ ಬರ್ತಾರೆ. ಸ್ವಲ್ಪ ಆಲ್ಮೋಸ್ಟ್ ಆಗಿ ಒಂದು 200 ಜನ ಅದಾವ ಅಂದ್ರೆ ಒಂದು 100 ಜನ ಅಂತಕ್ಕೆ ಬಂದೇ ಬರ್ತಾರೆ.
100 ಜನ
100 ಜನ ಅಂತಕ್ಕೆ ಮಿನಿಮಮ್ ಬರ್ತಾರೆ.
ಏನಂದ್ರೆ ಈಗ ಇದ್ರ ಜೊತೆ ಇನ್ನೊಂದ್ ಗಾಡಿ ಮಾಡ್ಬೇಕಾ ನೀವು ಅಥವಾ ಹೆಂಗೆ ಅಂತ? ಇಲ್ಲ ಅವ್ರವ್ರ ಪರ್ಸನಲ್ ವೆಹಿಕಲ್ ಅಲ್ಲಿ ಬರ್ತಾರೆ.
ಈ ಗಾಡಿನ ಎತ್ತನ ಒಂದ್ ಗಾಡಿನ ತಗೊಂಡ್ ಹೋಗ್ತೀವಿ. ಉಳ್ಕಿದವ್ರು ಎಲ್ಲರೂ ಅವ್ರವ್ರ ಹೆಂಗ್ ಹೆಂಗ್ ಬೇಕು ನೋಡಿ ಹಂಗ್ ಬರ್ತಾರೆ. ಒಬ್ರು ಕಾರ್ ತಗೊಂಡ್ ಬರ್ತಾರೆ, ಒಬ್ರು ಬೈಕ್ ತಗೊಂಡ್ ಬರ್ತಾರೆ. ಅವ್ರ ಅನುಕೂಲ ಹೆಂಗಿರುತ್ತೋ ಹಂಗ್ ಬರ್ತಾರೆ.
ಈಗ ಒಂದ್ಸಲ ಹಬ್ಬಕ್ಕೆ ಹಾಕಿದ್ರೆ ಅಂದಾಜ್ ಎಷ್ಟು ಖರ್ಚು ಬರುತ್ತೆ ನಿಮ್ದೆಲ್ಲ?
ಬರ್ತಾನ ಇವತ್ತಿನ ಹಬ್ಬದಲ್ಲಿ ಒಂದು 10-12 ಸಾವಿರದ ಮೇಲೆ ಬೇಕಣ್ಣ.
ಅಂದಾಜು 12,000 ಮೇಲೆ
10-12 ಸಾವಿರ ರೂಪಾಯಿ ಅಂದ್ರೆ ಒಂದ್ ಹಬ್ಬಕ್ಕೆ ಬೇಕೇ ಬೇಕು ಬೇಕು.
ಈ ನೀವು ಹಬ್ಬ ಮಾಡ್ಕೊಂಡ್ ಬಂದಿದ್ದೀರಾ ಅಂದ್ರೆ ನಿಮ್ ಹಳೆ ಎತ್ತಿಂದ ಹಬ್ಬ ಮಾಡ್ಕೊಂಡ್ ಬಂದಿದ್ದೀರಾ, 12,000 ರೂಪಾಯಿ ಖರ್ಚು ಮಾಡ್ಕೊಂಡ್ ಬರ್ತೀರಾ. ಎಲ್ಲೋ ಒಂದ್ ಹತ್ರ ಯಾವಾಗಾದ್ರೂ ಅನ್ಸಿದ್ಯಾ ಏನಕ್ಕೆ ಇವೆಲ್ಲ ಬೇಕು ಅಂತ?
ನಮ್ಗೆ ಯಾವತ್ತೂ ಅನ್ಸಿಲ್ಲ, ನಮ್ಗೆ ಯಾವತ್ತೂ ಅನ್ಸಿಲ್ಲ. ನಾವು ಆಗ್ಲೇ ಅನ್ಲಿಲ್ಲ ಅಣ್ಣ, ನಾವು ದುಡ್ಡು ಬೆಲೆ ಕೊಡ್ರಲ್ಲ ಅಂತ ಅಂದ್ಬಿಟ್ಟು. ನಾವು ದುಡ್ಡು ಬೆಲೆ ಕೊಡ್ರಾಗಿದ್ರೆ ಈ ಬಸವಣ್ಣ ಕಟ್ತಿದ್ಯಲ್ಲ ನಾವು. ನಮ್ಗೆ ಯಾವಾಗ ಅನ್ಸಿಲ್ಲ ಆ ಥರ. ನಾವು ದುಡ್ಡು ಯಾವತ್ತೂ ಬೆಲೆನೂ ಕೊಟ್ಟಿಲ್ಲ, ಕೊಡೋದು ಇಲ್ಲ. ನಾವು ಈ ಬಸವಣ್ಣಗೆ ಮಾತ್ರ ಇದ್ರ ಮೇಲೆ ಪ್ರೀತಿ ಇರೋದಕ್ಕೆ ನಾವು ಕಟ್ಟಿರೋದು ಮಾಡ್ತಿರೋದು. ದುಡ್ಡು 12,000 ಅಣ್ಣ ಅದೇ, ಇನ್ನೂ ಒಂದು ಹಬ್ಬಕ್ಕೆ 20,000 ಹೋಗ್ಲಿ. ವರ್ಷಕ್ಕೆ 10 ಹಬ್ಬ ಮಾಡ್ತಿದ್ವಲ್ಲ ನಾವು, 5 ಹಬ್ಬ ಮಾಡ್ತೀವಿ. ಬಟ್ ಹೋರಿ ಕಟ್ಟಿ ಹಬ್ಬ ಮಾಡ್ತೀವಿ.
ಹೋರಿ ಕಟ್ಟಿ ಹಬ್ಬ
ಮಾಡ್ತೀವಿ. ಅದನ್ನ ಈಗಂತಲ್ಲ, ನಾವ್ ಇರಲ್ಲಿವರೆಗೂ ಇದನ್ನ ಈ ಸಾಮ್ರಾಜ್ಯ ಹೆಂಗಿದೆ ಅಲ್ಲ, ಈ ಗಂಗಾಪುತ್ರ ಸಾಮ್ರಾಜ್ಯನ, ಇದನ್ನ ನಾವು ಇರಲ್ಲಿವರೆಗೂ ಇದನ್ನ ಹಂಗೆ ನಡ್ಸ್ಕೊಂತ ಹೋಗ್ತೀವಿ, ಇದನ್ನ ಮಾತ್ರ ನಾವು ಸ್ಪಷ್ಟವಾಗಿ ಹೇಳ್ತೀವಿ.
ಹಂಗೆ ನಡ್ಸ್ಕೊಂಡು.
ಈ ವಿಡಿಯೋ ನೋಡ್ತಿರೋರಿಗೆ ನೀವು ತಿಳ್ಕೊಬೋದು, ಇವ್ರದ್ದು ಮುಗೀತು, ಇನ್ನು ಹೋರಿ ಕಟ್ಟಲ್ಲ, ಇನ್ನು ಇವರು ಫ್ಲಾಪ್ ಆದ್ರು ಇನ್ನು ಮುಗೀತು ಅಂತಂದು. ಇನ್ನು ಕಟ್ತೀವಿ ಹೋರಿ, ಇನ್ನು ಕಟ್ಟೆ ಕಟ್ತೀವಿ. ಇದಂತಲ್ಲ, ಇದು ಮುಗಿದಾದ್ಮೇಲೂ ಬಿಡಲ್ಲ ಹೋರಿ ಕಟ್ಟೋದು ಮಾತ್ರ. ಹೋರಿ ಕಟ್ಟೆ ಕಟ್ತೀವಿ, ಕಟ್ಟಿ ಹಬ್ಬ ಮಾಡೇ ಮಾಡ್ತೀವಿ, ಅದು ಮಾತ್ರ ಸತ್ಯ.
ಬ್ರದರ್, ಯಾರಿಗೋ ಒಬ್ರಿಗೆ ನಿಮ್ಮ ಹೋರಿ ನೀವು ಬಹಳ ವರ್ಷಗಳಿಂದ ಹಬ್ಬ ಮಾಡ್ಕೊಂಡ್ ಬಂದಿದ್ದೀರಾ, ಹೋರಿ ಕಟ್ಕೊಂಡ್ ಬಂದಿದ್ದೀರಾ, ಯಾರಿಗೋ ಒಬ್ರಿಗೆ ಅದು ಒಳ್ಳೇದಾಗಿರ್ಬೋದು. ನಾನು 3 ಆಪ್ಷನ್ಸ್ ತಗೋತೀನಿ. ಒಂದು, ಯಾರಿಗೋ ಒಬ್ರಿಗೆ ನಿಮಗೆ ತುಂಬಾ ಸಹಾಯ ಮಾಡಿರ್ತಾರೆ, ಬ್ಯಾಕ್ ಬೋನ್ ಅಲ್ಲಿ ನಿಂತಿರ್ತಾರೆ ನಿಮ್ಮ ಹಿಂದೆ, ಅಂಥವ್ರಿಗೆ ಏನಾರ ಹೇಳಂಗಿದ್ರೆ ಹೇಳ್ಬೋದು.
ಹೌದಣ್ಣ.
ಇಲ್ಲ ಅಂದ್ರೆ ನಿಮ್ಮ ಬೆನ್ನ ಹಿಂದೆ ನಿಂತಿರೋರು ಬೇರೆ, ಬೆನ್ನ ಹಿಂದೆ ಹಾಕ್ತಿರೋರು ಬೇರೆ.
ಅವ್ರು
ಅಂಥವ್ರಿಗೆ ಎರಡನೇದು, ಫಸ್ಟು ನಿಮ್ ಜೊತೆ ಇರೋರ್ಗೆ ಹೇಳಿ, ಆಮೇಲೆ ನಿಮ್ಗೆ ಜೊತೆಯಲ್ಲಿ ಇದ್ಕೊಂಡು ಹಾಕೋರ್ಗೆ ಹೇಳಿ, ಏನ್ ಹೇಳಕ್ ಇಷ್ಟಪಡ್ತೀರಾ? ಆಮೇಲೆ ನೀವು ಹೇಳಿದ್ರಲ್ವಾ ಈಗ ಬೇಡ ಹೇಳೋದು, ಅದು ಬೇಡ, ನಿಮ್ಗೆ ಓಪನ್ ಆಗಿ ಏನಿದೆ ಅದನ್ನ ಹೇಳಿ. ಏಕೆಂದ್ರೆ ಏನಾದ್ರೂ ನಿಮ್ಮ ಹೆಸರಿಗೆ ಹಾರ್ಮ್ ಆಗೋ ಅಂಥದ್ದು ಬಂದ್ರೆ ವಿಡಿಯೋದಲ್ಲಿ ನಾನೇ ಫಸ್ಟ್ ಅಂಥದ್ದು ಹಾಕಲ್ಲ. ಏಕೆಂದ್ರೆ ನಾನು ಹೋಗ್ಬಿಟ್ಟು ಯಾವುದೋ ಒಂದು ಹೆಸರು ನನಗೆ ಕೆಡ್ಸಕ್ ರೆಡಿ ಇಲ್ಲ. ನನ್ನ ಚಾನಲಲ್ಲಿ ಇದುವರೆಗೂ ನಾನು ಒಂದು ನೆಗೆಟಿವ್ ಕಮೆಂಟ್ ಬಂದಿಲ್ಲ ನನಗೆ ಪರ್ಟಿಕ್ಯುಲರ್ ಆಗಿ.
ಆಯ್ತು, ಹೇಳ.
ಅದೇ ಉದ್ದೇಶಕ್ಕೆ ಹೇಳೋಂಗಿದ್ರೆ ಹೇಳಿ.
ಈ ಇದರಿಂದ ಅಂತ ಬರೋರಂತ ಅಲ್ಲ, ನಮ್ಮ ಆ ಹೋರಿಯಿಂದ ಬಂದಂಥವ್ರು ಎಲ್ಲರೂ ಇದರಿಂದನೇ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಹ್ಮ್
ಅವತ್ತು ಅದ್ರ ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ರೋ ಇದ್ರ ಮೇಲೂ ಅದೇ ಥರ ಇಟ್ಕೊಂಡಿದ್ದೀರಾ. ಅವರಿಗೆಲ್ಲ ನಾವು ಪದಗಳೇ ಬರ್ತಾ ಇಲ್ಲ ಅವ್ರಿಗೆ ಹೇಳಕ್ಕೆ.
ಹ್ಮ್
ಆವತ್ತಿಂದ ನಮ್ಗೆ ಇವತ್ತಿನವರೆಗೂ ಅಷ್ಟೇ ಸಾಥ್ ಕೊಟ್ಕೊಂಡು ನಮ್ಮ ಎಲ್ಲ ಥರನೂ ನೋಡ್ಕೊಂತ ಬಂದಿದ್ದಾರೆ ಪಾಪ.
ಹ್ಮ್
ಅವ್ರಿಗೆ ನಾವು ಯಾವತ್ತೂ ಚಿರಋಣಿ.
ಹ್ಮ್
ನಾನೊಬ್ಬನೇ ಅಂತಲ್ಲ, ನಮ್ಮ ಇಡೀ ನಮ್ಮ ಸಾಮ್ರಾಜ್ಯ ಏನಿದೆಯೋ ಅವರೆಲ್ಲರಿಗೂ ನಾವು ಚಿರಋಣಿ ಇರ್ತೀವಿ.
ಹ್ಮ್
ಅವರಿಗೆ ನಾವು ಪಾಪ ಮಾಡಿ ನಮ್ಗೆ ಒಳ್ಳೊಳ್ಳೆ ಒಂದು ಹೆಲ್ಪ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ನಾವು ಹೋರಿ ಕಟ್ಟಿ ಹಬ್ಬ ಮಾಡ್ಬೇಕಾದ್ರೆ ನಮ್ಗಿನ್ನೂ ಗೊತ್ತಿರಲಿಲ್ಲ ಏನಂತ ಒಂದು ಹೋರಿ ಹಬ್ಬದಲ್ಲಿ.
ಹ್ಮ್ ಹ್ಮ್
ಹಬ್ಬಕ್ಕೆ ಹೋಗ್ತಿದ್ವಿ ಹಂಗೆ ಸುಮ್ಮನೆ ಮಂದಿ ಹೋರಿ ಹಿಂಬಾಲ ಹೋಗ್ತಿದ್ವಿ, ಹಂಗೆ ನೋಡ್ತಿದ್ವಿ, ಬರ್ತಿದ್ವಿ. ನಾವಿನ್ನೂ ಚಿಕ್ಕವರಿದ್ವಿ ಅವತ್ತಿಂದ ನಾವು ಹೋರಿ ಕಟ್ಕೊಂಡು ಹಬ್ಬ ಮಾಡ್ಕೊಂತ ಬರ್ತಿದ್ವಿ. ಅವರಿಗೆ ಇದೇ ಥರ ಸಪೋರ್ಟ್ ಮಾಡಿ ನಮಗಿನ್ನೂ ಅಂತ ಕೇಳ್ಕೊಂತೀವಿ ಅಷ್ಟೇ.
ನೆಕ್ಸ್ಟ್ ಕ್ವಶನ್, ಅದೇ ಬ್ಯಾಕ್, ಅದು ಹೆಂಗೆ ಅಂದ್ರೆ ವಿರುದ್ಧ.
ಕೇಳೋಣ ಏನಂತಂದ್ರೆ
ಹಾ ಹೇಳಿ ಬ್ರದರ್. ಈಗ ಹೇಳಿದ್ರಿ ಬೆನ್ ಹಿಂದೆ ನಿಂತವ್ರ ಬಗ್ಗೆ ಹೇಳಿದ್ರಿ, ಬೆನ್ ಹಿಂದೆ ನಿಂತಿರ್ತಾರೆ ಬಟ್ ಹಾಕ್ತಿರ್ತಾರೆ.
ಬೆನ್ನತ್ತವ್ರು ಅವ್ರಿಗೆ ಏನು ಹೇಳಕ್ಕಾಗಲ್ಲ. ಅವ್ರು ಹಾಕೋರು ಹಾಕೋರೆ, ಮುಂದೆ ಬಂದು ಹಾಕಿದ್ರೆ ಗೊತ್ತಾಗುತ್ತೆ ಇವ್ನು ಹಿಂಗೆ ಮಾಡ್ತಿದ್ದಾನೆ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಈಗ ನಮ್ಮ ಬೆನ್ನ ಹಿಂದೆ ನಿಂತ್ಕೊಂಡು ಆ ಥರ ಮಾಡಿದ್ರೆ ಅವ್ರಿಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗಲ್ಲ.
ಹ್ಮ್
ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ಲಿ ಅವ್ರಿಗೆ, ಅದೊಂದೇ ಹೇಳೋದು.
ಹ್ಮ್ ಹ್ಮ್
ನಾವು ಎಲ್ಲ 100 ಮಾತಾಡೋದಕ್ಕೂ ಒಂದೇ ಮಾತಾಡ್ತೀವಿ. ಅವ್ರ ದೇವ್ರು ಒಳ್ಳೇದು ಮಾಡಲಿ. ಅವ್ರವ್ರು ಮಾಡಿದ ಕರ್ಮ ಅವ್ರನ್ನೇ ತಿನ್ನುತ್ತೆ.
ಅವ್ರನ್ನ ತಿನ್ನುತ್ತೆ.
ಈ ಬಸವಣ್ಣಂಗೆ ಮಾಡಿದ ಕರ್ಮ ಅದು ಯಾರಿಗ ನಾನು ಮಾಡಿದ್ರೆ ನನಗೆ ತಿನ್ನುತ್ತೆ, ಇವ್ನು ಮಾಡಿದ್ರೆ ಇವನಿಗೆ ತಿನ್ನುತ್ತೆ. ಅದು ಇದಕ್ಕೆ ಏನು ಮಾಡಿದ್ದಾರೆ ಅದನ್ನ ಅವ್ರು ಅನುಭವಿಸ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಲ್ರೆಡಿ ತುಂಬ ಅನುಭವಿಸ್ತಿದ್ದಾರೆ, ಇನ್ನು ಮುಂದೆ ತುಂಬ ಅನುಭವಿಸ್ತಾರೆ.
ಹ್ಮ್ ಅನುಭವಿಸ್ತಾರೆ.
ಹೌದೌದೌದು, ಅನುಭವಿಸಿದ್ದಾರೆ, ಇನ್ನು ಮುಂದೆ ತುಂಬ ಅನುಭವಿಸ್ತಾರೆ.
ಹ್ಮ್ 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 ಬ್ರದರ್, ಇದುವರೆಗೂ ನೀವು ಈಗ ಹೋರಿ ಕಟ್ಟಿದ್ದೀರಿ ಅಂದ್ರಲ್ವಾ, ಯಾರಾದ್ರೂ ಚಾಲೆಂಜ್ ಮಾಡಿದವ್ರು ಯಾರು ಇದಾರ? ಇಲ್ಲ ನೀವತ್ತು ನಿಮ್ಮ ಹೋರಿ ಹಾಕು ನಾನು ಹಿಡಿತೀನಿ, ಆ ಥರ ಯಾರಾದ್ರೂ ಮಾಡಿದವ್ರು ಏನಾರು ಕೇಳಿದ್ದೀರಾ ಹೆಸರು?
ನಾವು ಯಾವ ಹಬ್ಬಕ್ಕೆ ಹಾಕಿದ್ರು ಚಾಲೆಂಜ್ ಮೇಲೆ ಹೋರಿ ಹಾಕೋದು.
ಹ್ಮ್ ಹ್ಮ್ ಹ್ಮ್
ನಾವು ಅವನು ಹಾಕ್ತಾನೆ ಇವನು ಹಾಕ್ತಾನೆ ಹಂಗೇನಿಲ್ಲ, ಯಾರಾದ್ರೂ ಹಿಡ್ಕರ್ಲಿ.
ಹ್ಮ್ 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 ಹ್ಮ್
ನಾವು ಹೋರಿ ತಂದಿರೋದೇ ಅದಕ್ಕೆ ಹಬ್ಬಕ್ಕೆ ಬಿಡಾಕೆ. ನಾವು ಅವ್ರಂಗೆ ಇವ್ರಂಗೆ ನಮ್ಮ ಹೋರಿ ಬರುತ್ತೆ ದಾಟಿಸ್ಕೊಡಪ್ಪ, ಹಂಗೆ ಮಾಡಪ್ಪ ಹಿಂಗೆ ಮಾಡಪ್ಪ ಅದೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೋರಿ ಬಿಡದೆ ಹಿಡಿಯೋಕ್ಕಾಗಿ ಹಿಡಿದ್ರೆ ಹಿಡ್ಕರ್ಲಿ, ಖುಷಿನೇ, ನಮಗೇನು ಅದಕ್ಕೇನಿಲ್ಲ.
ಹ್ಮ್
ಹೊಡೆದ್ರೆ ಹಿಡ್ಕಂತಾರೆ.
ಹ್ಮ್ ಇಲ್ಲ, ಫಸ್ಟಿಗೆ ಒಂದು ಡೈಲಾಗ್ ಹೇಳಿದ್ರಿ, ಅದಕ್ಕೆ ಕೇಳಿದೆ. ಚೆನ್ನಾಗಿ ಹೇಳಿದ್ರಿ ಅವಾಗೆ, ಅದಕ್ಕೆ ಕೇಳಿದೆ. ಫಸ್ಟಿಗೆ ಒಂದು ಹೇಳಿದ್ರಿ ಗೊತ್ತಾ, ಅಂದ್ರೆ ಹಿಡಿದ್ರು ಖುಷಿಯಾಗಿರ್ತೀವಿ, ಹಿಡಿದು ಹಬ್ಬ ಮಾಡಿದ್ರು ಖುಷಿಯಾಗಿರ್ತೀವಿ ಅಂತ.
ಏನಂತ? ಹೌದು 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 ಹೌದು. ನಾವು ಒಂದು ಹಬ್ಬಕ್ಕೆ ಹೋಗಿದ್ದೀವಿ ಅಂದರೆ ಸೋಲನ್ನಾಯ್ತು ಗೆಲುವನ್ನಾಯ್ತು ಎರಡು ಸಮನಾಗಿ ಸ್ವೀಕಾರ ಮಾಡ್ಕೊಂಡ್ ಬರ್ತೀವಿ. ನಾವು ಹಿಡಿದ್ರು ಅಷ್ಟೇ ಖುಷಿಯಿಂದ ಬರ್ತೀವಿ, ಹಿಡಿಲಿಲ್ಲ ಅಂದ್ರೂ ಅಷ್ಟೇ ಖುಷಿಯಿಂದ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅದ್ರ ಬಗ್ಗೆ ಏನಿದಿಲ್ಲ.
ಹ್ಮ್
ನಾವು ತಗೊಂಡ್ ಹೋಗಿರೋದೇನೆ ಅಲ್ಲಿಗ ಒಂದು, ಈಗ ನಾವು ಒಂದು ಕ್ರಿಕೆಟ್ ಆಡ್ತಿದೀವಪ್ಪ, ಒಂದು ಏನೋ ಒಂದು ವಾಲಿಬಾಲ್ ಆಡ್ತಿದೀವಿ, ಏನೋ ಆಡ್ತಿದೀವಿ ಅಂದ್ರೆ ಅಲ್ಲಿ ಬರೀ ನಾವೇ ಗೆಲ್ಬೇಕಂದ್ರೆ ಆಗಲ್ಲ.
ಹ್ಮ್ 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 ಹೌದು.
ನಾವು ಗೆಲ್ಲೋಕ್ಕೂ ರೆಡಿ ಇರ್ಬೇಕು, ಸೋಲೋಕ್ಕೂ ರೆಡಿ ಇರ್ಬೇಕು. ಹಂಗೆ ಹೋರಿ ಹಬ್ಬ ಅಂದ್ರೆ ಹಂಗೆ ಒಂದು ಹಚ್ಚಿಗೆ ಹಾಕಿದೀವಿ ಅಂದ್ರೆ ಸೋತ್ರು ಹಿಡಿದ್ರು ಖುಷಿಯಾಗೇ ಬರ್ತೀವಿ.
ಹ್ಮ್ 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 ಹೌದೌದು.
ಹೋರಿ ಅಂತ ಅಲ್ಲೇನು ಬಿಟ್ಟು ಬರಲ್ಲ, ಅದಕ್ಕೆ ಎಷ್ಟು ಪ್ರೀತಿ ಕೊಡ್ಬೇಕು ಮತ್ತು ಅಷ್ಟೇ ಕೊಟ್ಟು ಕರ್ಕೊಂಬರ್ತೀವಿ.
ಹೌದು.
ಇನ್ನು ಬಂದಾಗ ಗೆದ್ದು ಬಂದಾಗ ಎಷ್ಟು ಖುಷಿ ಪಡ್ತೀವಿ, ಎಷ್ಟು ಥರ ನೋಡ್ಕೊಂತೀವಿ ಇದನ್ನ. ಸೋತ್ ಬಂದಾಗ ಅದ್ರ ಡಬಲ್ ನೋಡ್ಕೊಂತೀವಿ.
ಹ್ಮ್ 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 ಹ್ಮ್
ಸೋತ್ ಬಂದಾಗ ಅದನ್ನ ಒಟ್ಟು ಕುಗ್ಸಲ್ಲ.
ಹ್ಮ್ ಹ್ಮ್
ಒಬ್ಬೊಬ್ರು ಸೋತ್ ಬಂದಾಗ ಎತ್ತೋ ಹರ್ಸ್ಕೊಂಡ್ಬಿಡ್ತಾ ಹಂಗೆ ಮಾಡ್ತಾ ಹಿಂಗೆ ಮಾಡ್ತಾ ಅಂತಾರೆ. ನಮ್ಗೆ ಆ ಥರ ಏನು ಇಲ್ಲ ಇಲ್ಲ.
ಹ್ಮ್ ಹ್ಮ್
ಅದನ್ನ ಯಾವ ಥರ ನೋಡ್ಕೋಬೇಕು ಅದನ್ನ ಅದೇ ಥರ ನೋಡ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್. ಇದು ಕೆಲವರಕೊಪ್ಪ ಭೀಷ್ಮ ಒಂದು ಹೋರಿಯ ಸಣ್ಣ ಸಂದರ್ಶನ ಅಷ್ಟೇ. ನೆಕ್ಸ್ಟ್ ಅಖಾಡದಲ್ಲಿ ಭೀಷ್ಮ ಅನ್ನೋ ಒಂದು ಹೋರಿ ಬಂತು ಅಂದ್ರೆ ನಿಮ್ಮ ಕೂಗು ಭೀಷ್ಮ ಅನ್ನೋದು ಬರ್ಲಿ ಅನ್ನೋದೇ ನಮ್ಮ ಉದ್ದೇಶ. ಯಾಕೆಂದ್ರೆ ಹೋರಿ ಕಟ್ಟಿದ ಮಾಲೀಕರಿಗೆ ಆ ಕಟ್ಟಿದ್ದು ಏನು ಅಂತ ಗೊತ್ತಿರುತ್ತೆ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಹೆಂಗ್ ನಡೀತಿದೆ ಹಬ್ಬ ಪ್ರತಿಯೊಬ್ಬರಿಗೂ ಗೊತ್ತು. ಆ ಹಬ್ಬದಲ್ಲಿ ಒಬ್ಬ ಸ್ಟಾರ್ ಆಗ್ಬೇಕು ಅಂದ್ರೆ ಸುಮ್ಮನೆ ಮಾತಲ್ಲ. ಆ ಸ್ಟಾರ್ ಆಗ್ಲಿ ಅಂತ ನಾವು ಕೇಳ್ಕೊಂತಿದೀವಿ. ಕೆಲವರಕೊಪ್ಪದ ಭೀಷ್ಮ ಅಂತ ಒಂದು ಹೆಸರನ್ನ ಇಟ್ಬಿಟ್ಟು ಆ ಹೋರಿನ ಬಿಡ್ತಾ ಇದ್ದಾರೆ. ಒಂದ್ 4-5 ತಿಂಗಳಲ್ಲೇ ತುಂಬಾ ಸಲ ಬಿಟ್ಟಿದ್ದಾರೆ. ಆದಷ್ಟು ಆ ಹೋರಿಗಳಿಗೆ ನಿಮ್ಮ ಸಪೋರ್ಟ್ ಬರಲಿ. ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ thank you, thank you so much. ಏನೋ ಒಂದು ಸಂದರ್ಶನ ಮಾಡಿದೀವಿ, ಕಂಪ್ಲೀಟಾಗಿ ನೀವು ನೋಡಿ, ಆದಷ್ಟು ಆ ವಿಡಿಯೋನ ಶೇರ್ ಮಾಡಿ ಅಷ್ಟೇ ನಾವು ಕೇಳ್ಕೊಳೋದು. ಯಾಕೆಂದ್ರೆ ಅವಾಗ ನೀವು ಬೆಳಿತೀರಾ, ನಿಮ್ಮ ಜೊತೆ ನಾವು ಬೆಳಿತೀವಿ ಅಷ್ಟೇ. Thank you, thank you so much ಪ್ರತಿಯೊಬ್ಬ.